ಎಲ್ಲರಿಗೂ ವಿ ಕೆ ಕ್ಲಾಸಸ್ಗೆ ಆತ್ಮೀಯ ಸ್ವಾಗತ. ಆತ್ಮೀಯರೇ, ಇಂದು ಕರ್ನಾಟಕ ಏಕೀಕರಣ ಸಂಬಂಧಪಟ್ಟಂತೆ ಅದರ ಎರಡನೇ ಭಾಗವನ್ನು ನೋಡ್ತಾ ಇದ್ದೇವೆ. ಅಲ್ಲಿ ಹಿಂದಿನ ಒಂದು ಅವಧಿಯಲ್ಲಿ ಏನು ಮಾಡಿದ್ದೇವಪ್ಪ ಅಂದರೆ ಕರ್ನಾಟಕ ಏಕೀಕರಣಕ್ಕೆ ಸಂಬಂಧಪಟ್ಟಂತೆ ಬೇಸಿಕ್ಸ್ ಪಾಯಿಂಟ್ಸನ್ನು ಹೇಳಿದ್ದೆ. ಇನ್ನು ಅದೇ ರೀತಿಯಾಗಿ ಅದರ ಮುಂದಿನ ಭಾಗವನ್ನು ಹೇಳ್ತಾ ಇದ್ದೀವಿ. ಸೊ ಇಲ್ಲಿ ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ, ಲೈಕ್ ಮಾಡಿ, ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಮತ್ತು ನಮ್ಮ ಈ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ನಿಮಗೆ ಕರ್ನಾಟಕ ಏಕೀಕರಣಕ್ಕೆ ಸಂಬಂಧಪಟ್ಟಂಥ ಸಂಪೂರ್ಣವಾದಂಥ ಮಾಹಿತಿಗಳು ನಿಮ್ಗೆ ಏನಾಗ್ತವಪ್ಪ ಅಂದ್ರೆ ಇದರಲ್ಲಿ ಸಿಗ್ತದೆ. ಮತ್ತು ಭಾರತಕ್ಕೆ ಯುರೋಪಿಯನ್ರ ಆಗಮನ, ಅದೇ ರೀತಿಯಾಗಿ ಎಂಟು ಒಂಬತ್ತು ಹತ್ತು ತರಗತಿ ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂಥ ಕನ್ನಡ ಮತ್ತು ಸಮಾಜ ವಿಷಯದ ಎಲ್ಲ ಒಂದು ಅಂಶವೂ ಇದರಲ್ಲಿ ಸಿಗ್ತದೆ. ಮತ್ತು ಭಾರತ ಸಂವಿಧಾನಕ್ಕೆ ಸಂಬಂಧಪಟ್ಟಂಥ ನಮ್ಮ ಎಲ್ಲ ವೀಡಿಯೋಸ್ಗಳು ನಮ್ಮ ಚಾನಲ್ನಲ್ಲಿ ನಿಮಗೆ ಸಿಗ್ತವೆ. ಹೀಗಾಗಿ ನಮ್ಮ ಚಾನಲನ್ನು ನೀವು ನೋಡೋದ್ರ ಮೂಲಕ ನಿಮಗೆ ಎಲ್ಲ ವಿಷಯದ ಬಗ್ಗೆ ನಿಮ್ಗೆ ಅಲ್ಲಿ ಕೇಂದ್ರೀಕೃತವಾಗಿ ಅಧ್ಯಯನ ಮಾಡಲಿಕ್ಕೆ ಅನುಕೂಲ ಆಗ್ತದೆ. ಮತ್ತು ನಮ್ಮ ವಿಡಿಯೋಗಳನ್ನು ಪೂರ್ತಿಯಾಗಿ ನೋಡಿ ಅಂತಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಇಲ್ಲಿ ಕರ್ನಾಟಕ ಏಕೀಕರಣಕ್ಕೆ ಸಂಬಂಧಪಟ್ಟಂತೆ ನೋಡ್ತಾ ಇದ್ದೀವಿ. ಸೊ ಇಲ್ಲಿ ಕರ್ನಾಟಕ ಏಕೀಕರಣದಲ್ಲಿ ನಾವು ನೋಡಿದ್ವಿ. ಏನು ನೋಡಿದ್ವಿಪ್ಪ ಹಿಂದಿನ ಒಂದು ಅವಧಿಯಲ್ಲಿ ಅಂತ ಅಂದಾಗ, ಅಲ್ಲಿ ಕರ್ನಾಟಕ ಏಕೀಕರಣಕ್ಕೆ ಸಂಬಂಧಪಟ್ಟಂತೆ ಏನು ಅಧ್ಯಯನ ಮಾಡಿದ್ವಿ ನಾವು. ಹಾಗಾದರೆ ಈ ಕರ್ನಾಟಕ ಏಕೀಕರಣದಲ್ಲಿ ಪ್ರಮುಖವಾಗಿ ನಾವು ಏನು ಮಾಡ್ತೇವಪ್ಪ ಅಂದರೆ, ನಮ್ಮ ಕರ್ನಾಟಕದಲ್ಲಿ ಏಕೀಕರಣ ಆಗಬೇಕಾದ್ರೆ ನಮ್ಮ ಕರ್ನಾಟಕ ರಾಜ್ಯವನ್ನು ಹಲವಾರು ಪ್ರಾಂತ್ಯಗಳಾಗಿ ವಿಭಾಗ ಮಾಡಿದರು ಅನ್ನೋದನ್ನು ನೋಡಿದ್ವಿ. ಸೊ ಅಲ್ಲಿ ಹದಿನೇಳುನೂರ ತೊಂಬತ್ತೊಂಬತ್ತರಲ್ಲಿ ನಮ್ಮ ಕರ್ನಾಟಕವನ್ನು ಬ್ರಿಟಿಷರು ಏನು ಮಾಡಿದರು, ಅಲ್ಲಿ ಮೈಸೂರು ಪ್ರಾಂತ್ಯವನ್ನು ವಶಪಡಿಸ್ಕೊಳ್ಳೋದ್ರ ಮೂಲಕ ನಮ್ಮ ಕರ್ನಾಟಕದಲ್ಲಿರುವತಕ್ಕಂಥ ಹಲವಾರು ಒಂದು ಪ್ರಮುಖವಾಗಿರುವತಕ್ಕಂಥ ಪ್ರಾಂತ್ಯಗಳನ್ನಾಗಿ ವಿಭಾಗಗಳನ್ನಾಗಿ ಏನು ಮಾಡಿದರು, ಹರಿದು ಹಂಚಿದರು. ಆದರೆ ಹದಿನೇಳುನೂರ ತೊಂಬತ್ತೊಂಬತ್ತು ಅನ್ನೋಂಥ ಇಸ್ವಿ ಎಷ್ಟು ಮಹತ್ವ ಇದೆ ನೋಡಿರಿ. ಹದಿನೇಳುನೂರ ತೊಂಬತ್ತೊಂಬತ್ತರಲ್ಲೇ ಬ್ರಿಟಿಷರು ಏನು ಮಾಡಿದರು, ಮೈಸೂರು ವಶಪಡಿಸ್ಕೊಂಡ್ರು ಒಂದು. ಎರಡನೇದು ಹದಿನೇಳುನೂರ ತೊಂಬತ್ತೊಂಬತ್ತರಲ್ಲೇ ಮತ್ತು ಮೈಸೂರು ಒಡೆಯರಿಗೆ ಏನು ಮಾಡಿದರು, ಅಧಿಕಾರವನ್ನು ಬಿಟ್ಟುಕೊಟ್ರು. ಹೌದು. ಸೊ ಹದಿನೇಳುನೂರ ತೊಂಬತ್ತೊಂಬತ್ತರಲ್ಲೇ ಟಿಪ್ಪು ಸುಲ್ತಾನ್ ನಿಧನ ಹೊಂದ್ತಾನೆ. ನೋಡಿ, ಇಷ್ಟು ಅಂಶಗಳು ಏನಾಗ್ತಪ್ಪ, ಹದಿನೇಳುನೂರ ತೊಂಬತ್ತೊಂಬತ್ತರಲ್ಲೇ ನಮ್ಮ ಮೈಸೂರು ಪ್ರಾಂತ್ಯವನ್ನು ಏನು ಮಾಡ್ತಾರೆ, ಹಲವಾರು ಪ್ರಾಂತ್ಯಗಳಾಗಿ ವಿಭಜನೆ ಮಾಡ್ತಾರೆ. ಅಂದರೆ ಇಲ್ಲಿ ಹದಿನೇಳುನೂರ ತೊಂಬತ್ತೊಂಬತ್ತು ಅನ್ನುವಂಥದ್ದು ಇಸ್ವಿ ಏನಿದೆಯಪ್ಪ ಅಂದರೆ ಅಲ್ಲಿ ಬಹಳಷ್ಟು ಘಟನೆಗಳು ನಡೆದಿರ್ತವೆ. ಹೀಗಾಗಿ ಅಲ್ಲಿ ನಮ್ಮ ಕರ್ನಾಟಕವನ್ನು ವಿಭಾಗ ಮಾಡ್ತಾರೆ ಬ್ರಿಟಿಷರು. ಮೈಸೂರು ಒಡೆಯರಿಗೆ ಅಧಿಕಾರವನ್ನು ಹಸ್ತಾಂತರ ಮಾಡೋದ್ರ ಮೂಲಕ ಅಲ್ಲಿ ಏನು ಮಾಡಿದರು, ಅಲ್ಲಿ ನಮ್ಮ ಕರ್ನಾಟಕವನ್ನು ಹಲವಾರು ಭಾಗಗಳಾಗಿ ಹರಿದು ಹಂಚಿದರು. ಯಾವ ರೀತಿ ಹರಿದು ಹಂಚಿದ್ರಪ್ಪ ಈ ನಮ್ಮ ಕರ್ನಾಟಕ ರಾಜ್ಯವನ್ನು? ಹಾಗಾದರೆ ಇಂತಹ ನಮ್ಮ ಕರ್ನಾಟಕವನ್ನು ಅಲ್ಲಿ ಬ್ರಿಟಿಷರು ಈ ರೀತಿಯಾಗಿ ಹರಿದು ಹಂಚ್ತಾರೆ. ಯಾವ ರೀತಿಯಪ್ಪ ಅಂದರೆ, ಒಂದು ಮೈಸೂರು ಸಂಸ್ಥಾನ, ಎರಡನೇದು ಮರಾಠರು, ಮೂರನೇದು ಹೈದರಾಬಾದ್ ನಿಜಾಮ. ನೋಡಿ, ಇಲ್ಲಿ ಮೂರು ರೀತಿಯಾಗಿ ಅಂದರೆ ಒಂದು, ಎರಡು, ಮೂರು. ಅಂದರೆ ಇಲ್ಲಿ ಪ್ರಮುಖವಾಗಿರುವಂಥ ಮೂರು ಪ್ರಾಂತ್ಯಗಳಿವು. ನಮ್ಮ ಕರ್ನಾಟಕದ ಬಗ್ಗೆ ಹೇಳ್ತಾ ಇದ್ದೇನೆ. ಕರ್ನಾಟಕದಲ್ಲಿ ಮೈಸೂರು ಒಂದು ಪ್ರ ರಾಜ್ಯವನ್ನು, ಮೈಸೂರು ಪ್ರಾಂತ್ಯವನ್ನು ಬ್ರಿಟಿಷರು ಎಷ್ಟು ಭಾಗವಾಗಿ ಹರಿದು ಹಂಚಿದರು? ಮೂರು ಪ್ರಾಂತ್ಯಗಳನ್ನಾಗಿ ಮಾಡಿದರು. ಮುಖ್ಯವಾಗಿ ಯಾವ್ಯಾವಪ್ಪ ಅಂದ್ರೆ ಮೈಸೂರು ಸಂಸ್ಥಾನ ಅನ್ನುವಂಥದ್ದು, ಅದರಲ್ಲಿ ಯಾವಾಗ ಒಂಬತ್ತು ಜಿಲ್ಲೆಗಳಿದ್ವು ಮೈಸೂರು ಸಂಸ್ಥಾನದಲ್ಲಿ. ಅನಂತರ ಮರಾಠರು ಅಂದರೆ ಮುಂಬೈ ಕರ್ನಾಟಕ ಅಂತ ಕರಿತೇವೆ ನಾವು. ಏನಂತ ಕರಿತೇವೆ? ಮುಂಬೈ ಕರ್ನಾಟಕ ಅಂದ್ರೆ ಬೆಳಗಾವಿ, ಉತ್ತರ ಕನ್ನಡ, ಹಾವೇರಿ, ಗದಗ, ಹೌದ್ರಿ? ಈ ಕಡೆ ಆರು ಜಿಲ್ಲೆಗಳು ಏನಾಗ್ತಪ್ಪ ಅಂದ್ರೆ ಮುಂಬೈ ಕರ್ನಾಟಕ ಸೇರ್ಪಡೆಗೊಳ್ತಾವು. ಮತ್ತು ಹೈದರಾಬಾದ್ ಕರ್ನಾಟಕ ಅಂತ ಕರಿತೀವಿ. ಈ ಹೈದರಾಬಾದ್ ಕರ್ನಾಟಕ ಅಂತ ಬಂದಾಗ ಇಲ್ಲಿ ನಾವು ಇದನ್ನು ಕಲ್ಯಾಣ ಕರ್ನಾಟಕ ಅಂತಲೂ ಸಹ ಇತ್ತೀಚೆಗೆ ನಾವು ಈಗಿಂದ ಕರೀಲಿಕ್ಕೆ ಪ್ರಾರಂಭಿಸಿದ್ದೇವೆ. ಹೀಗೆ ಮೂರು ಪ್ರಾಂತ್ಯಗಳಾಗಿ ಮಾಡಿ ನಮ್ಮ ಪ್ರದೇಶಗಳನ್ನು, ಕನ್ನಡ ಪ್ರದೇಶಗಳನ್ನ ಏನು ಮಾಡಿದರು? ಹರಿದು ಹಂಚಿದರು ಬ್ರಿಟಿಷರು. ಇದೇ ರೀತಿ ನಮ್ಮ ಕರ್ನಾಟಕದಲ್ಲಿ ಬ್ರಿಟಿಷರು ಎಷ್ಟು ಪ್ರಾಂತ್ಯಗಳಾಗಿ ಮಾಡಿದರು? ಇಪ್ಪತ್ತು ಆಡಳಿತ ಪ್ರಾಂತ್ಯಗಳನ್ನಾಗಿ ಮಾಡಿ, ಇಪ್ಪತ್ತು ಘಟಕಗಳನ್ನಾಗಿ ಮಾಡಿ ನಮ್ಮ ಕರ್ನಾಟಕವನ್ನು ಛಿದ್ರಾಛಿದ್ರವಾಗಿ ಹರಿದು ಹಂಚಿದರು. ಅಲ್ಲಿಗೆ ನಮ್ಮ ಕರ್ನಾಟಕ ಕನ್ನಡ ನಾಡು ನುಡಿ ಕನ್ನಡ ಪ್ರದೇಶಗಳು ಎಲ್ಲವೂ ಏನಾದವು ರೀ? ಅಲ್ಲಿ ಬೇರೆ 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 ಪ್ರದೇಶಕ್ಕೆ ಸೇರ್ಪಡೆಗೊಂಡವು, ಬೇರೆ ಬೇರೆ ಪ್ರದೇಶಕ್ಕೆ ರಾಜ್ಯಕ್ಕೆ ಸೇರಿದ್ವು. ಕನ್ನಡ ಮಾತನಾಡುವಂಥ ಜನರು ಬೇರೆ ಬ ಒಂದು ಭಾಷೆಯನ್ನು ಮಾತನಾಡುವಂಥ ಜನರ ಜೊತೆ ಅಲ್ಲಿ ಪ್ರದೇಶಗಳು ಕೂಡಿದಾಗ ಜೀವನ ಕಷ್ಟಕರವಾಗಿತ್ತು. ಹೀಗೆ ನಮ್ಮ ಕನ್ನ ಇಂಥ ಹರಿದು ಹಂಚಿ ಹೋದಂಥ ನಮ್ಮ ಎಲ್ಲ ಪ್ರದೇಶಗಳನ್ನು ಮತ್ತು ನಾವೇನು ಮಾಡ್ಬೇಕು? ವಾಪಸ್ಸು ಒಂದುಗೂಡಿಸ್ಬೇಕು ಅನ್ನುವತಕ್ಕಂಥ ಉದ್ದೇಶ ಇಟ್ಕೊಂಡು ಏನು ಮಾಡಿದ್ರು? ಅಲ್ಲಿ ಏಕೀಕರಣ ಹೋರಾಟ ನಡೀತು. ಹಂಗೆ ಇಪ್ಪತ್ತು ಆಡಳಿತ ಘಟಕಗಳಾಗಿ ಏನು ಮಾಡಿದರು ಬ್ರಿಟಿಷರು ವಿಭಾಗ ಮಾಡ್ತಾರೆ. ಸೊ ಇದಾದ ನಂತರ ಅಲ್ಲಿ ಕರ್ನಾಟಕ ಏಕೀಕರಣ ಇನ್ನು ಹೋರಾಟ ಪ್ರಾರಂಭ ಆಗಬೇಕಲ್ಲ. ಈ ಕರ್ನಾಟಕ ಏಕೀಕರಣ ಹೋರಾಟ ಪ್ರಾರಂಭ ಒಂದು ಹೆಜ್ಜೆ ಇಟ್ಟವರೇ ಯಾರಪ್ಪ ಅಂದ್ರೆ ಅಲ್ಲಿ ನಮ್ಮ ಮುಂಬೈ ಕರ್ನಾಟಕದ ಜನರು. ನೋಡಿರಿ, ಅಲ್ಲಿ ಹೇಳ್ತೇವೆ ಹೈದರಾಬಾದ್ ಕರ್ನಾಟಕ, ಮುಂಬೈ ಕರ್ನಾಟಕ, ಅದರಲ್ಲಿ ಸಿ ಪ್ರಾಂತ್ಯ ಅಂತ ಬರ್ತದೆ ಕೊಡಗು, ಇವು ಹೀಗೆ ಅಲ್ಲಿ ಪ್ರಾಂತ್ಯಗಳಾಗಿ ಮಾಡಿರ್ತಾರೆ. ಸೊ ಅದರಲ್ಲಿ ನಮ್ಮ ಕರ್ನಾಟಕ ಏಕೀಕರಣಕ್ಕೆ ಅತಿ ಹೆಚ್ಚು ಹೋರಾಟ ಮಾಡಬೇಕು, ನಮ್ಮ ಕನ್ನಡ ಪ್ರದೇಶಗಳನ್ನು ಒಂದುಗೂಡಿಸಬೇಕು ಅನ್ನುವತಕ್ಕಂಥ ಪ್ರಮುಖವಾದಂತಹ ಒಂದು ಹೆಜ್ಜೆಯನ್ನು ಇಟ್ಟಂಥವ್ರು ಯಾರಪ್ಪ ಅಂದ್ರೆ ನಮ್ಮ ಮುಂಬೈ ಕರ್ನಾಟಕದ ಜನರು. ಹೌದು. ಸೊ ಅದರಲ್ಲಿ ಯಾರಪ್ಪ ಮುಂಬೈ ಕರ್ನಾಟಕದ ಜನರಲ್ಲಿ ಅಂದಾಗ ಹದಿನೆಂಟು ನೂರ ಐವತ್ತಾರು, ಹೌದ್ರಿ. ಈ ಹದಿನೆಂಟುನೂರ ಐವತ್ತಾರರಲ್ಲಿ ಡೆಪ್ಯೂಟಿ ಚನ್ನಬಸಪ್ಪ ಅನ್ನುವತಕ್ಕಂಥವ್ರಿಂದ ಏನಾಯಿತು, ಮುಂಬೈ ಕರ್ನಾಟಕದಲ್ಲಿ ಮುಂದೆ ಬಂದಂಥ ಮೊದಲ ವ್ಯಕ್ತಿ ನೆನ್ಪಿಟ್ಕೊಂಡ್ಬಿಡ್ರಿ. ಹೌದ್ರಿ. ಕರ್ನಾಟಕ ಏಕೀಕರಣಕ್ಕೆ ಮೊಟ್ಟ ಮೊದಲು ಪ್ರಾರಂಭ ಹೆಜ್ಜೆ ಇಟ್ಟವರ ಮುಂಬೈ ಕರ್ನಾಟಕದ ಜನರು. ಅದರಲ್ಲಿ ಹೆಚ್ಚು ಕರ್ನಾಟಕ ಏಕೀಕರಣಕ್ಕೆ ಪ್ರಾರಂಭ ಆದಂಥ ಮುಂದಾಳತ್ವವನ್ನು ವಹಿಸ್ಕೊಂಡಂಥ ಮೊದಲು ವ್ಯಕ್ತಿ ಯಾರಪ್ಪ ಅಂದರೆ ಅಲ್ಲಿ ಯಾರು? ಡೆಪ್ಯೂಟಿ ಚನ್ನಬಸಪ್ಪ. ನಾವೇನು ಹೇಳ್ತೇವೆ, ರಹಾ ದೇಶಪಾಂಡೆ ಅಂತೇವೆ. ಆ ರಹಾ ದೇಶಪಾಂಡೆನೂ ಹೌದು, ಆದರೆ ಅಲ್ಲಿ ಡೆಪ್ಯೂಟಿ ಚನ್ನಬಸಪ್ಪನವರ ಪಾತ್ರ ಬಹಳ ಮುಖ್ಯವಾಗೈತಿ. ಯಾಕಂದರೆ ಹದಿನೆಂಟುನೂರ ಐವತ್ತಾರರಲ್ಲಿ ನಮ್ಮ ಕನ್ನಡ ನಾಡು ನುಡಿ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸಬೇಕು ಮತ್ತು ಶಿಕ್ಷಕರಿಗೆ ತರಬೇತಿ ಕೊಡಬೇಕು ಮತ್ತು ಶಿಕ್ಷಕರಿಗೆ ತರಬೇತಿ ಕೊಡೋದ್ರ ಮೂಲಕ ಅಲ್ಲಿ ಏಕೀಕರಣಕ್ಕೆ ಏನಪ್ಪ ಅಂದ್ರೆ ಅಲ್ಲಿ ಜನರಲ್ಲಿ ಕನ್ನಡ ನಾಡು ನುಡಿ ಬಗ್ಗೆ ಜಾಗೃತಿ ಮೂಡಿಸ್ಬೇಕನ್ನುವಂಥ ಉದ್ದೇಶ ಇಟ್ಕೊಂಡು ಏನು ಮಾಡಿದರು? ನಾರ್ಮಲ್ ಶಾಲೆಯನ್ನು ಪ್ರಾರಂಭಿಸಿದರು. ಎಲ್ಲಿ? ಮುಂಬೈ ಕರ್ನಾಟಕ. ಮುಂಬೈ ಕರ್ನಾಟಕ ಅಂದರೆ ಈ ಒಂದು ನಮ್ಮ ಧಾರವಾಡದಲ್ಲಿ, ಹೌದ್ರಿ? ಸೊ ಇದು ನೆನ್ಪಿಟ್ಕೊಂಬಿಡ್ರಿ. ಎಲ್ಲಿ ಸ್ಥಾಪನೆ ಮಾಡಿದ್ರಪ್ಪ ಅಂದರೆ ಕರ್ನಾಟಕ ಏಕೀಕರಣಕ್ಕೆ ಪ್ರಾರಂಭ ಹೆಜ್ಜೆ ಇಟ್ಟಂಥ ಒಬ್ಬ ವ್ಯಕ್ತಿ ಯಾರಪ್ಪ ಅಂದರೆ ಅಲ್ಲಿ ಡೆಪ್ಯೂಟಿ ಚನ್ನಬಸಪ್ಪ, ಹೌದ್ರಿ? ಸೊ ಇವರು ಯಾಕಪ್ಪ ಇವ್ರು ಹೆಂಗೆ ಪ್ರಾರಂಭ ಮಾಡಿದರು ಅಂದರೆ ಇಲ್ಲಿ ನಾರ್ಮಲ್ ಶಾಲೆಗಳನ್ನು ಪ್ರಾರಂಭಿಸಿದ್ರು ಇವರು. ಯಾವ ಶಾಲೆಗಳನ್ನು? ನಾರ್ಮಲ್ ಶಾಲೆ ಅಂದರೆ ಕನ್ನಡದ ಜನರಿಗೆ ಅಲ್ಲಿ ಶಿಕ್ಷಣದ ಬಗ್ಗೆ ಅರಿವು ಮೂಡಿಸೋದ್ರ ಜೊತೆಗೆ ನಮ್ಮ ಕರ್ನಾಟಕ ಏಕೀಕರಣಕ್ಕೂ ಜನರನ್ನು ಒಂದುಗೂಡಿಸಬೇಕು, ಶಿಕ್ಷಕರಿಗೆ ತರಬೇತಿ ಕೊಡಬೇಕಂತ ತಿಳ್ಕೊಂಡು ಏನು ಮಾಡಿದರು? ಹದಿನೆಂಟುನೂರ ಅರವತ್ತೈದರಲ್ಲಿ ಡೆಪ್ಯೂಟಿ ಚನ್ನಬಸಪ್ಪ ನಾರ್ಮಲ್ ಶಾಲೆಯನ್ನು ಪ್ರಾರಂಭ ಮಾಡಿದರು. ಎಲ್ಲಿ ಪ್ರಾರಂಭ ಮಾಡಿದರು? ಧಾರವಾಡದಲ್ಲಿ ಪ್ರಾರಂಭ ಮಾಡಿದರು. Okay, so clear. So ಇನ್ನು ಆ ಒಂದು ಕರ್ನಾಟಕ ಏಕೀಕರಣಕ್ಕೆ ಮುಂದಾದಂಥ ಮೊದಲ ವ್ಯಕ್ತಿ ಅಂತಲೂ ಸಹ ನಾವು ಯಾರನ್ನು ಕರಿತೇವೆ? ಅಲ್ಲಿ ಡೆಪ್ಯೂಟಿ ಚನ್ನಬಸಪ್ಪರವರನ್ನು ಕರಿತೇವೆ. ಕರ್ನಾಟಕ ಏಕೀಕರಣಕ್ಕೆ ಮುಂದಾದಂಥ ಮೊದಲ ವ್ಯಕ್ತಿ ಯಾರಪ್ಪ ಅಂದರೆ ಡೆಪ್ಯೂಟಿ ಚನ್ನಬಸಪ್ಪ. ಸೊ ಹಾಗಾದರೆ ಈ ಡೆಪ್ಯೂಟಿ ಚನ್ನಬಸಪ್ಪ ಕರ್ನಾಟಕ ಏಕೀಕರಣಕ್ಕೆ ಮುಂದಾದರು. ಸೊ ಹಾಗಾದರೆ ಈ ಕರ್ನಾಟಕ ಏಕೀಕರಣ ನಡಿಬೇಕಾದ್ರೆ ಅಲ್ಲಿ ಪ್ರಮುಖವಾಗಿರುವತಕ್ಕಂಥ ಒಂದು ಸಂಸ್ಥೆಗಳು, ಹೌದ್ರಿ? ಅಲ್ಲಿ ಹಲವಾರು ಸಂಘ ಸಂಸ್ಥೆಗಳನ್ನು ಏನು ಮಾಡ್ತಾರಪ್ಪ ಅಂದ್ರೆ ಸ್ಥಾಪನೆ ಮಾಡ್ತಾರೆ. ಹಾಗಾದರೆ ಆ ಡೆಪ್ಯೂಟಿ ಚನ್ನಬಸಪ್ಪರವರು ಹಲವಾರು ಸಂಘ ಸಂಸ್ಥೆಗಳನ್ನು ಸ್ಥಾಪನೆ ಮಾಡಬೇಕಾದ್ರೆ ಅಲ್ಲಿ ನಾರ್ಮಲ್ ಶಾಲೆಯನ್ನು ಡೆಪ್ಯೂಟಿ ಚನ್ನಬಸಪ್ಪರವರು ಪ್ರಾರಂಭಿಸಿದರು. ಆದರೆ ನಮ್ಮ ಕರ್ನಾಟಕ ಏಕೀಕರಣಕ್ಕೆ ಹಲವಾರು ಸಂಘ ಸಂಸ್ಥೆಗಳು ಭಾಗವಹಿಸಿದವು, ಇಲ್ಲ ಅಂತ ಹೇಳಂಗಿಲ್ಲ. ಅದರಲ್ಲಿ ಮುಖ್ಯವಾಗಿ ಪಾತ್ರವನ್ನು ನಿರ್ವಹಿಸಿದಂಥ ಎರಡು ಮುಖ್ಯ ಸಂಸ್ಥೆಗಳು ಯಾವಪ್ಪ ಅಂದರೆ ಒಂದು ಕರ್ನಾಟಕ ವಿದ್ಯಾವರ್ಧಕ ಸಂಘ, ಎರಡನೇದು ಕರ್ನಾಟಕ ಸಾಹಿತ್ಯ ಪರಿಷತ್ತು. ಈಗ ಅದನ್ನು ಕನ್ನಡ ಸಾಹಿತ್ಯ ಪರಿಷತ್ತು ಅಂತ ಹೆಸರಿನಿಂದ ಕರಿತೇವೆ ಇದನ್ನು, ಹೌದ್ರಿ? ಸೊ ಹೀಗಾಗಿ ಅಲ್ಲಿ ಇವೆರಡು, ಮತ್ತು ಕನ್ನಡ ಸಭಾ ಇತ್ತಲ್ಲ, ಕನ್ನಡ ಸಭಾ ಇತ್ತು, ಕನ್ನಡ ಸಭಾ ಅದು ಇತ್ತು. ಅದು ಮುಂದೆ ಕನ್ನಡ ಸಭಾ ಆಗ್ತಾ ಆಗ್ತಾ ಏನಾಯಿತು? ಏಕೀಕರಣ ಸಭಾ ಅಂತಂದು ಹೆಸರು ಪಡ್ಕೊಳ್ತಾ, ಹೌದ್ರಿ? ಹಾಂ, ಯಾವುದಂತ ಪಡ್ಕೊಳ್ತಾ? ಏಕೀಕರಣ ಸಭಾ ಅಂತಂದು ಕನ್ನಡ ಸಭಾನು ಬರ್ತದೆ. ಅದು ಮುಂದೆ ಏಕೀಕರಣ ಸಭಾವಾಗಿ ಏನಾಗ್ತದೆ ಅಲ್ಲಿ ಪ್ರಚಲಿತವಾಗ್ತದೆ. ಆದ್ರೆ ಹೆಚ್ಚು ನಮಗೆ ಮುಂದಾಗಿರುವತಕ್ಕಂಥ ಎರಡು ಪ್ರಮುಖ ಸಂಸ್ಥೆಗಳು ಯಾವಪ್ಪ ಅಂದ್ರೆ ಕರ್ನಾಟಕ ವಿದ್ಯಾವರ್ಧಕ ಸಂಘ, ಒಂದು ಕರ್ನಾಟಕ ಸಾಹಿತ್ಯ ಪರಿಷತ್ತು ಅನ್ನುವತಕ್ಕಂಥ ಎರಡು ಸಂಘಟನೆಗಳು ನಮ್ಮ ಕನ್ನಡ ಏಕೀಕರಣ ಹೋರಾಟಕ್ಕೆ, ಕರ್ನಾಟಕ ಏಕೀಕರಣ ಹೋರಾಟಕ್ಕೆ ಅತ್ಯಂತ ಪ್ರಮುಖ ಪಾತ್ರವನ್ನು ನಿರ್ವಹಿಸಿದವು. ಸೊ ಹಾಗಾದರೆ ಇಲ್ಲಿ ಮುಂದಾದಂಥ ಒಂದು ಹೆಚ್ಚು ಪ್ರಮುಖ ಪಾತ್ರವನ್ನು ವಹಿಸಿರುವತಕ್ಕಂಥದ್ದು. ಸೊ ಇಲ್ಲಿ ನಾವು ಮೊದಲು ನಾವು ಈ ಕರ್ನಾಟಕ ಏಕೀಕರಣಕ್ಕೆ ಬಂದಾಗ ಅಲ್ಲಿ ಸಂಸ್ಥೆಗಳ ಬಗ್ಗೆ ನೋಡೋಕತ್ವಿ ಅಂದ್ರೆ ಮೊದಲು ನಾವು ಒಬ್ಬರು ನೆನಪಿಸ್ಕೊಳ್ಬೇಕು. ಏನಪ್ಪ ಅಂದ್ರೆ ರಾಹಾ ದೇಶಪಾಂಡೆ. ಯಾಕ್ರಿ ರಾಹಾ ದೇಶಪಾಂಡೆ ಬೇರೆ, ಗಂಗಾಧರರಾವ್ ದೇಶಪಾಂಡೆ ಬೇರೆ. ಓಕೆ, ಇದನ್ನು ನಿಮ್ಗೆ ಗಮನದಲ್ಲಿರಲಿ.
ರಾಹಾ ದೇಶಪಾಂಡೆ ರಾಮಚಂದ್ರ ಹಣವಂತ್ ದೇಶಪಾಂಡೆ ಅಂತ ಕರಿತೇವೆ ನಾವು, ಹೌದ್ರಿ? ಆರ್ ಎಚ್ ದೇಶಪಾಂಡೆ ಅಂತಾರ ಅಥವಾ ರಾಮಚಂದ್ರ ಹಣವಂತ ದೇಶಪಾಂಡೆ ದೇಶಪಾಂಡೆ. ಇಲ್ಲಿ ರಾಮಚಂದ್ರ ಹಣವಂತ ದೇಶಪಾಂಡೆ ಅಧ್ಯಕ್ಷತೆಯಲ್ಲಿ ಏನಾಯ್ತಪ್ಪ ಅಂದ್ರೆ ಧಾರವಾಡದಲ್ಲಿ ಮೊಟ್ಟ ಮೊದಲು ಸ್ಥಾಪನೆಯಾದಂಥ ಒಂದು ಸಂಘ ಯಾವುದಪ್ಪ ಅಂದ್ರೆ ಹದಿನೆಂಟು ನೂರ ತೊಂಬತ್ತರಲ್ಲಿ, ನೆನ್ಪಿಟ್ಕೊಳ್ರಿ, ಎಷ್ಟರಲ್ಲಿ? ಹದಿನೆಂಟುನೂರ ತೊಂಬತ್ತರಲ್ಲಿ ಕರ್ನಾಟಕ ವಿದ್ಯಾವರ್ಧಕ ಸಂಘವನ್ನು ಸ್ಥಾಪನೆ ಮಾಡಿದರು. ಎಲ್ಲಿ? ಇದನ್ನೂ ಸಹ ಧಾರವಾಡದಲ್ಲಿ ಸ್ಥಾಪನೆ ಮಾಡ್ತಾರೆ, ಇವತ್ತಿಗೂ ಇದೆ, ಹೌದ್ರಿ? ಕರ್ನಾಟಕ ವಿದ್ಯಾವರ್ಧಕ ವಿದ್ಯಾವರ್ಧಕ ಸಂಘ, ಹೌದ್ರಿ? ಯಾರ ಅಧ್ಯಕ್ಷತೆಯಲ್ಲಿ ಕರ್ನಾಟಕ ವಿದ್ಯಾವರ್ಧಕ ಸಂಘವನ್ನು ಪ್ರಾರಂಭಿಸಲಾಯಿತು? ರಹಾ ದೇಶಪಾಂಡೆ ಅವರ ಅಧ್ಯಕ್ಷತೆಯಲ್ಲಿ ಕರ್ನಾಟಕ ವಿದ್ಯಾವರ್ಧಕ ಸಂಘವನ್ನು ಪ್ರಾರಂಭಿಸಲಾಯಿತು. ಎಷ್ಟರಲ್ಲಿ? ಹದಿನೆಂಟುನೂರ ತೊಂಬತ್ತರಲ್ಲಿ. ಎದಕ್ಕೆ? ಕರ್ನಾಟಕ ಏಕೀಕರಣ ಹೋರಾಟಕ್ಕೆ ನಾವೊಂದು ಸಂಘಟನೆ ಮೂಲಕ, ಸಂಸ್ಥೆ ಮೂಲಕ ಪ್ರಾರಂಭಿಸ್ಬೇಕನ್ನೋದು ಯಾರ ಒಂದು ಕನಸಾಗಿತ್ತಪ್ಪ ಅಂದ್ರೆ ಅಲ್ಲಿ ರಹಾ ದೇಶಪಾಂಡೆರವರ ಕನಸಾಗಿತ್ತು. ಇದು ದೇಶಪಾಂಡೆಯವರ ಕನಸಿನ ಕೂಸು ಅಂತ ಕರಿತೇವೆ ನಾವು, ನೆನ್ಪಿಟ್ಕೊಂಬಿಡ್ರಿ. ರಹಾ ದೇಶಪಾಂಡೆಯವರ ಕನಸಿನ ಕೂಸು ಯಾವುದು? ರಹಾ ದೇಶಪಾಂಡೆಯವರ ಕನಸಿನ ಕೂಸು ಕರ್ನಾಟಕ ವಿದ್ಯಾವರ್ಧಕ ಸಂಘ. ಆ ವಿದ್ಯಾವರ್ಧಕ ಸಂಘವನ್ನು ಸ್ಥಾಪನೆ ಮಾಡಿ ಅದರ ಮೂಲಕ ಜನರಲ್ಲಿ ಕನ್ನಡ ನಾಡು ನುಡಿಯ ಬಗ್ಗೆ ಅಭಿಮಾನ ಮೂಡಿಸಿ, ಜನರಲ್ಲಿ ಪ್ರಚೋದನೆ ತುಂಬುತ್ತಾ ಜಾಗೃತಿ ಮೂಡಿಸಿ ಕನ್ನಡ ಜನರನ್ನೆಲ್ಲರನ್ನೂ ಒಟ್ಟಾಗಿ ಕೂಡಿಸಿಕೊಂಡು ಏಕೀಕರಣಕ್ಕಾಗಿ ಹೋರಾಟ ಮಾಡಬೇಕನ್ನೋದೇ ಅವ್ರದ್ದೊಂದು ಕನಸಿನ ಕೂಗಾಗಿತ್ತು. ಹೀಗಾಗಿ ಕರ್ನಾಟಕ ವಿದ್ಯಾವರ್ಧಕ ಸಂಘವನ್ನು ಸ್ಥಾಪನೆ ಮಾಡೋದೇ ಯಾರ ಕನಸಿನ ಕೂಸೋದು? ಯಾರ ಕನಸಾಗಿತ್ತು? ರಹಾ ದೇಶಪಾಂಡೆ ಅವರ ಕನಸಾಗಿತ್ತು. ಹೀಗಾಗಿ ಅವ್ರನ್ನ ಕನಸಿನ ಕೂಸು ಅಂತ ಕರಿತೇವೆ. ಕರ್ನಾಟಕ ವಿದ್ಯಾವರ್ಧಕ ಸಂಘ ಇದು ಯಾರ ಕನಸಿನ ಕೂಸು? ರಹಾ ದೇಶಪಾಂಡೆ ಅವರ ಕನಸಿನ ಕೂಸು ಅಲ್ವಾ? ನೋಡಿ ಎಷ್ಟು ಕ್ವಶನ್ಗಳು ಬಿಡ್ತವೆ, ಎಷ್ಟು ಕ್ವಶನ್ ನಮಗೆ ಕನ್ಫ್ಯೂಷನ್ಸ್ ಆಗ್ತದೆ. ಸೊ ಇಂಥಲ್ಲಿ ನಾವು ಕ್ಲಿಯರ್ ಮಾಡ್ಕೋಬೇಕಾಗ್ತದೆ, ಹೌದ್ರಿ? ಸೊ ಹೀಗೆ ಆಗ ರಾಹಾ ದೇಶಪಾಂಡೆ ಅವ್ರು ಏನು ಮಾಡ್ತಾರಪ್ಪ ಅಂದ್ರೆ ಆ ವಿದ್ಯಾವರ್ಧಕ ಸಂಘದ ಕಾರ್ಯದರ್ಶಿಯಾಗಿ ಏನು ಮಾಡಿದರು? ಕೆಲಸ ಮಾಡಿದರು. ಆದರೆ ಸ್ಥಾಪಕರು, ವಿದ್ಯಾವರ್ಧಕ ಸಂಘದ ಸ್ಥಾಪಕ ಸಂಸ್ಥಾಪಕರು ರಾಹಾ ದೇಶಪಾಂಡೆ. ಆದ್ರೆ ಆ ವಿದ್ಯಾವರ್ಧಕ ಸಂಘದ ಕಾರ್ಯದರ್ಶಿಯಾಗಿದ್ದಂಥವ್ರು ಯಾರಪ್ಪ ಅಂದ್ರೆ ರಹಾ ದೇಶಪಾಂಡೆ ಅವರು, ಹೌದ್ರಿ? ರಹಾ ದೇಶಪಾಂಡೆ ಅವರು ಕಾರ್ಯದರ್ಶಿಯಾಗಿದ್ರಲ್ಲಿ, ಅವರು ಅಧ್ಯಕ್ಷರಾಗಿದ್ದಲ್ಲ. ಎದಕ್ಕೆ? ಕರ್ನಾಟಕ ವಿದ್ಯಾವರ್ಧಕ ಸಂಘಕ್ಕೆ ಕಾರ್ಯದರ್ಶಿಯಾಗಿದ್ದರು ಅಷ್ಟೇ. ಆದರೆ ಅಲ್ಲಿ ಅಧ್ಯಕ್ಷರು ಯಾರಿದ್ದರು? ಆ ಒಂದು ಕರ್ನಾಟಕ ವಿದ್ಯಾವರ್ಧಕ ಸಂಘದ ಒಂದು ಅಧ್ಯಕ್ಷರು ಯಾರಾಗಿದ್ದರು ಅನ್ನೋದನ್ನು ಇಲ್ಲಿ ನಾವೇನು ಮಾಡ್ತೇವೆ, ಪ್ರಮುಖವಾಗಿ ನೋಡ್ತೇವೆ. ಈ ಕರ್ನಾಟಕ ವಿದ್ಯಾವರ್ಧಕ ಸಂಘದ ಒಂದು ಅಧ್ಯಕ್ಷರು ಯಾರಾಗಿದ್ರಪ್ಪ ಅಂದರೆ ಅಲ್ಲಿ ಪ್ರಮುಖವಾಗಿ ಶ್ಯಾಮರಾವ್ ಅಂತಂದು ಬರ್ತಾರೆ. ಯಾರು ಬರ್ತಾರೆ? ಶ್ಯಾಮ್ ರಾವ್, ಹೌದ್ರಿ? ಶ್ಯಾಮರಾವ್ ಅನ್ನುವಂಥವ್ರು ಕರ್ನಾಟಕ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷರಾಗಿದ್ದರು. ಆದರೆ ಅಲ್ಲಿ ಕಾರ್ಯದರ್ಶಿ, ಕರ್ನಾಟಕ ವಿದ್ಯಾವರ್ಧಕ ಸಂಘದ ಕಾರ್ಯದರ್ಶಿಯಾಗಿದ್ದಂಥವ್ರು ಯಾರಪ್ಪ ಅಂದ್ರೆ ಅಲ್ಲಿ ರಾಹಾ ದೇಶಪಾಂಡೆ ಅವರು ಅದ್ರ ಕಾರ್ಯದರ್ಶಿಯಾಗಿದ್ದರು, ಹೌದ್ರಿ? ಅಂದ್ರೆ ಅವ್ರ ಅಧ್ಯಕ್ಷತೆಯಲ್ಲಿ, ಅಂದ್ರೆ ಅವ್ರ ಮುಂದಾಳತ್ವದಲ್ಲಿ ಅವರು ಸಂ ಸ್ಥಾಪನೆ ಮಾಡ್ತಾರೆ ಅದನ್ನು. ಕರ್ನಾಟಕ ವಿದ್ಯಾವರ್ಧಕ ಸಂಘವನ್ನು ಸ್ಥಾಪನೆ ಮಾಡಿದವರು ರಾಹಾ ದೇಶಪಾಂಡೆ ಅವರು, ಹೌದ್ರಿ? ಹೀಗಾಗಿ ಆ ಒಂದು ಕಾರ್ಯದರ್ಶಿಯ ಕೆಲಸ ಮಾಡಿದರು. ಸೊ ಮುಂದೆ ಕಾರ್ಯದರ್ಶಿಯ ಕೆಲಸ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಏನು ಮಾಡ್ತಾರಪ್ಪ ಅಂದ್ರೆ ಕರ್ನಾಟಕ ವಿದ್ಯಾವರ್ಧಕ ಸಂಘವನ್ನು ಹೆಚ್ಚು ಬೆಳೆಸಬೇಕನ್ನೋ ಉದ್ದೇಶದಿಂದ ಏನು ಮಾಡಿದ್ರಪ್ಪ ಅಂದ್ರೆ ಆ ರಹಾ ದೇಶಪಾಂಡೆ ಅವರು ಏನು ಮಾಡ್ತಾರೆ, ಅಲ್ಲಿ ತಮ್ಮ ಕೃತಿಗಳಲ್ಲಿ ಹಲವಾರು ಗ್ರಂಥಗಳನ್ನು ಬರೀಲಿಕ್ಕೆ ಪ್ರಾರಂಭಿಸ್ತಾರೆ ನೋಡ್ರಿ. ಅದಕ್ಕೆ ಏನಪ್ಪ ಅಂದ್ರೆ ಅಲ್ಲಿ ಹಲವಾರು ಗ್ರಂಥಗಳನ್ನು ಏನು ಮಾಡ್ತಾರೆ, ಅಲ್ಲಿ ಬರೀಲಿಕ್ಕೆ ಪ್ರಾರಂಭಿಸ್ತಾರೆ, ಹಲವಾರು ಕೃತಿಗಳನ್ನು ಬರೀತಾರೆ ರಹಾ ದೇಶಪಾಂಡೆ ಅವರು. ಹೌದ್ರಿ. ಆ ಹಲವಾರು ರಾಮಚಂದ್ರ ಹನುಮಂತ ಬರೆದಂಥ ಹಲವಾರು ಕೃತಿಗಳಲ್ಲಿ ಅವರು ಏನಪ್ಪ ಅಂದ್ರೆ ಬಳಸಿದಂಥ ಒಂದು ಶಬ್ದ ಏನಪ್ಪ ಅಂದ್ರೆ ಸಿರಿಗನ್ನಡಂ ಗಲ್ಲಿಗೆ ಅಂತ ಕರಿತೀವಿ ನಾವು. ಇದನ್ನು ನಿಮ್ಗೆ ನೆನ್ಪಿಟ್ಕೋಬೇಕು. ಹೌದ್ರಿ. ಏನಪ್ಪ ಅಂದ್ರೆ ಸಿರಿಗನ್ನಡಂ ಗಲ್ಲಿಗೆ. ಹೌದ್ರಿ. ನೋಡಿ, ಸಿರಿಗನ್ನಡಂ ಗೆಲ್ಲಿಗೆ ಅಂತ ಕರಿತೀವಿ ನಾವು. ಹೌದ್ರಿ. ಈ ಒಂದು ಸಿರಿಗನ್ನಡಂ ಗೆಲ್ಲಿಗೆ ಅಂದರೆ ಇದನ್ನು ನಾವು ಇವತ್ತು ನೋಡಿರ್ತೇವೆ. ಹೌದು, ಸಿರಿಗನ್ನಡಂ ಗೆಲ್ಲಿಗೆ ಅನ್ನೋದು ನಿಮ್ಗೆ ಪದವನ್ನು ನಾವು ಎಲ್ಲಿ ಬಳಸಿದ್ ನೋಡಿರ್ತೇವೆ. ಹೌದ್ರಿ. ಯಾಕಂದ್ರೆ ಇವತ್ತು ನಮ್ಮ ಕರ್ನಾಟಕದ ಒಂದು ಲೋಗೋ ಅದು. ನಮ್ಮ ಕನ್ನಡ ಒಂದು ಕನ್ನಡ ಸಾಹಿತ್ಯ ಪರಿಷತ್ತು ಅಥವಾ ನಮ್ಮ ಕರ್ನಾಟಕದ ಲೋಗೋ ಏನಪ್ಪ ಅಂದ್ರೆ ಸಿರಿಗನ್ನಡಂ ಗಲ್ಲಿಗೆ, ಸಿರಿಗನ್ನಡಂ ಬಾಳಿಗೆ ಅಂತ ಕರಿತೇವೆ ನಾವು. ಹೌದ್ರಿ. ಸೊ ಈ ಸಿರಿಗನ್ನಡಂ ಗಲ್ಲಿಗೆ ಅನ್ನೋದು ಇದೇನಪ್ಪ ಅಂದ್ರೆ ನಮ್ಮ ಕನ್ನಡ ಸಾಹಿತ್ಯ ಕರ್ನಾಟಕದ ಒಂದು ಲೋಗೋ ಆಗಿ ಇವತ್ತು ನಾವೇನು ಮಾಡಿದ್ದೇವೆ, ಬಳಸಿದ್ದೇವೆ. ಹೌದ್ರಿ. ಸೊ ಆದರೆ ಇಲ್ಲಿ ಹಲವಾರು ತಮ್ಮ ಕೃತಿಗಳಲ್ಲಿ ಅವರು ಬಳಸಿದ್ದೇನಪ್ಪ ಅಂದ್ರೆ ಸಿರಿಗನ್ನಡಂ ಗೆಲ್ಲಿಗೆ ಅಂತಂದು ಪದ. ಹಾಗಾದರೆ ಈ ಸಿರಿಗನ್ನಡಂ ಗೆಲ್ಲಿಗೆ ಅನ್ನುವಂಥ ಪದವನ್ನು ಮೊಟ್ಟ ಮೊದಲು ಬಳಸಿದಂಥವ್ರು ಯಾರಪ್ಪ ಅಂದ್ರೆ ರಹಾ ದೇಶಪಾಂಡೆ ಅವರು. ನೆನ್ಪಿಟ್ಕೊಂಬಿಡಿ ನೋಡ್ರಿ. ಅಂದರೆ ಎಷ್ಟು ಕರ್ನಾಟಕ ಏಕೀಕರಣ ಹೋರಾಟದಲ್ಲಿ ನಮ್ಗೆ ಎಷ್ಟು ಪ್ರಶ್ನೆಗಳು ಹುಟ್ಟುತ್ತವೆ, ಎಸ್ ಡಿ ಎಫ್ ಡಿ ಮತ್ತು ನಿಮ್ಗೆ ಏಳನೇ ತರಗತಿ ಇರ್ಬೋದು, ಹತ್ತನೇ ತರಗತಿ ಇರ್ಬೋದು, ವಿದ್ಯಾರ್ಥಿಗಳಿಗೆ ಬಹಳಷ್ಟು ಉಪಯೋಗ ಇದೆ ಇದು. ಹೌದ್ರಿ. ಸೊ ರಹಾ ದೇಶಪಾಂಡೆ ತಮ್ಮ ಕೃತಿಗಳಲ್ಲಿ ಮೊಟ್ಟ ಮೊದಲು ಸಿರಿಗನ್ನಡಂ ಗೆಲ್ಲಿಗೆ ಅನ್ನುವಂಥ ಪದವನ್ನು ಬಳಸಿದಂಥ ಮೊಟ್ಟ ಮೊದಲ ವ್ಯಕ್ತಿ ಯಾರಪ್ಪ ಅಂದರೆ ಅಲ್ಲಿ ಯಾರು ಬಳಸಿದರು? ರಹಾ ದೇಶಪಾಂಡೆ ಅವರು ಮೊಟ್ಟ ಮೊದಲು ಬಳಸಿದರು ಸಿರಿಗನ್ನಡಂ ಗೆಲ್ಲಿಗೆ ಅಂತ. ಸೊ ನಾವು ಕೆಲವೊಂದು ಗ್ರಂಥದ ಶ್ರೀ ಬಿ ಎಂ ಶ್ರೀಕಂಠಯ್ಯ ಅಂತೇವೆ, ಆದರೆ ಬಿ ಎಂ ಶ್ರೀಕಂಠಯ್ಯರವಲ್ಲ, ಈ ಒಂದು ಸಿರಿಗನ್ನಡಂ ಗಲ್ಲಿಗೆ ಅನ್ನುವತಕ್ಕಂಥ ಒಂದು ಪ್ರಮುಖವಾದಂಥ ಶಬ್ದವನ್ನು ಮೊಟ್ಟ ಮೊದಲು ಬಳಸಿದವರು ದೇಶಪಾಂಡೆ ಅವರು. ಆದರೆ ಸಿರಿಗನ್ನಡಂ ಗೆಲ್ಲಿಗೆ ಅನ್ನುವತಕ್ಕಂಥ ಒಂದು ಶಬ್ದವನ್ನು ಮೊಟ್ಟ ಮೊದಲು ಜನಪ್ರಿಯ, ಅದು ಎಲ್ಲರೊಂದಿಗೆ ಜನಪ್ರಿಯಗೊಳ್ಬೇಕಾದ್ರೆ ಅದಕ್ಕೆ ಪ್ರಮುಖ ಕಾರಣಕರ್ತರು ಯಾರಪ್ಪ ಅಂದ್ರೆ ಅಲ್ಲಿ ಬಿ ಎಂ ಶ್ರೀಕಂಠಯ್ಯ. ಹೌದ್ರಿ. ಬಿ ಎಂ ಶ್ರೀಕಂಠಯ್ಯನವರೇ ಅದಕ್ಕೆ ಪ್ರಮುಖವಾದಂಥ ಕಾರಣವಾದಂಥವ್ರು. ಅರ್ಥ ಆಯ್ತಲ್ಲ? ಮೊದಲು ಬಳಸಿದವರು ರಹಾ ದೇಶಪಾಂಡೆ. ಸೊ ಅದನ್ನು ಬಿ ಎಂ ಶ್ರೀಕಂಠಯ್ಯವರು ತಮ್ಮ ಕೃತಿಗಳಲ್ಲಿ, ಲೇಖನಗಳಲ್ಲಿ, ತಮ್ಮ ಗ್ರಂಥಗಳಲ್ಲಿ ಅದನ್ನು ಹೆಚ್ಚು ಹೆಚ್ಚು ಸಿರಿಗನ್ನಡಂ ಗಲ್ಲಿಗೆ ಅನ್ನುವಂಥ ಪದಗಳನ್ನು ಬಳಸಿ ಏನು ಮಾಡಿದರು, ಎಲ್ಲ ಜನಪ್ರಿಯಗೊಳಿಸಿದರು. ಹಾಗಾದ್ರೆ ಸಿರಿಗನ್ನಡಂ ಗೆಲ್ಲಿಗೆ ಅನ್ನುವಂಥ ಪದವನ್ನು ಜನಪ್ರಿಯಗೊಳಿಸಿದರು ಬಿ ಎಂ ಶ್ರೀಕಂಠಯ್ಯ. ಮೊಟ್ಟ ಮೊದಲು ಬಳಸಿದಂಥ ವ್ಯಕ್ತಿ ದೇಶಪಾಂಡೆ. ಹೌದು. ಸೊ ಹೀಗಾಗಿ ಅಲ್ಲಿ ಆ ಒಂದು ಸಂಪೂರ್ಣವಾಗಿ ಬಿ ಎಂ ಶ್ರೀಕಂಠಯ್ಯನವರಿಂದ ಏನಾಯಿತು, ಸಿರಿಗನ್ನಡಂ ಗೆಲ್ಲಿಗೆ ಅನ್ನೋದು ಎಲ್ಲ ಒಂದು ಜನಪ್ರಿಯವಾಯ್ತದು. ಹಾಂ, ಅದಕ್ಕೆ ಜನಪ್ರಿಯವಾಗಲಿಕ್ಕೆ ಕಾರಣ ಏನಪ್ಪ ಅಂದ್ರೆ ಬಿ ಎಂ ಶ್ರೀಕಂಠಯ್ಯನವರೇ ಅದಕ್ಕೆ ಪ್ರಮುಖ ಕಾರಣರಾದಂಥವ್ರು. ಸೊ ಇಲ್ಲಿ ಬರ್ತಾರೆ ಗಂಗಾಧರರಾವ್ ದೇಶಪಾಂಡೆ. ಆಗಲೇ ಹೇಳಿದೆ ನಿಮಗೆ, ಈ ಗಂಗಾಧರರಾವ್ ದೇಶಪಾಂಡೆ ಏನಪ್ಪ ಅಂದ್ರೆ ಗಣೇಶ ಉತ್ಸವ ಪ್ರಾರಂಭಿಸಿದಂಥ ವ್ಯಕ್ತಿ.
ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಹಾಂ, ಪುಣಾದಲ್ಲಿ, ಹಾಂ, ಮುಂಬೈಯಲ್ಲಿ ಏನು ಮಾಡ್ತಾರಪ್ಪ ಅಂದ್ರೆ ಮೊಟ್ಟ ಮೊದಲು ನಮ್ಮ ಭಾರತದಲ್ಲಿ ಗಣೇಶ ಉತ್ಸವನ ಚಾಲನೆಗೆ ತಂದಂಥವ್ರು ಯಾರಪ್ಪ ಅಂದ್ರೆ ಬಾಲ್ ಗಂಗಾಧರ್ ತಿಲಕ್ರವರು. ಹೌದ್ರಿ? ಅವರ ಏನಪ್ಪ ಅಂದ್ರೆ ಸಹಮಿತ್ರ ಅಂದ್ರೆ ಬಾಲ್ ಗಂಗಾಧರ್ ತಿಲಕರಿಗೂ ಗಂಗಾಧರರಾವ್ ದೇಶಪಾಂಡೆ ಅವ್ರಿಗೂ ಏನಪ್ಪ ಅಂದ್ರೆ ಬಹಳಷ್ಟು ನಿಕಟ ಸಂಬಂಧ ಇತ್ತು. ಹೀಗಾಗಿ ಅಲ್ಲಿ ಏನಪ್ಪ ಅಂದ್ರೆ ಆ ಒಂದು ಗಣೇಶ ಉತ್ಸವವನ್ನು ಅಲ್ಲಿ ದೇಶಾದ್ಯಂತ ಏನು ಮಾಡ್ತಾರಪ್ಪ ಅಂದ್ರೆ ಮೊಟ್ಟ ಮೊದಲು ಮುಂಬೈಯಲ್ಲಿ ಏನು ಪುಣಾದಲ್ಲಿ ಏನು ಮಾಡ್ತಾರಪ್ಪ ಅಂದ್ರೆ ಬಾಲ್ ಗಂಗಾಧರ್ ತಿಲಕರವರು ಗಣೇಶ ಉತ್ಸವವನ್ನು ಜಾರಿಗೆ ತಂದರೆ, ಕರ್ನಾಟಕದಲ್ಲಿ ಮೊಟ್ಟ ಮೊದಲು ಗಣೇಶ ಉತ್ಸವವನ್ನು ಜಾರಿಗೆ ತಂದಂಥವ್ರು ಯಾರಪ್ಪ ಅಂದ್ರೆ ಅಲ್ಲಿ ಗಣೇಶ ಉತ್ಸವವನ್ನು ಪ್ರಾರಂಭಿಸಿದಂಥವ್ರು ಗಂಗಾಧರರಾವ್ ದೇಶಪಾಂಡೆ ಅವರು. ಯಾಕಂದ್ರೆ ಇಲ್ಲಿ ಆ ಗಣೇಶ ಉತ್ಸವದ ಜೊತೆಗೆ ಜನರಲ್ಲಿ ಕರ್ನಾಟಕ ಏಕೀಕರಣವನ್ನು ಒಂದು ವಿಷಯದ ಬಗ್ಗೆ ಹಲವಾರು ಒಂದು ಮಾಹಿತಿಗಳನ್ನು ಜನರಲ್ಲಿ ಜಾಗೃತಿಗೊಳಿಸ್ಬೇಕನ್ನೋ ಉದ್ದೇಶದಿಂದ ಏನು ಮಾಡಿದ್ರು, ಅಲ್ಲೇ ಗಣೇಶ ಉತ್ಸವವನ್ನು ಕರ್ನಾಟಕದಲ್ಲಿ ಮೊಟ್ಟ ಮೊದಲು ಜಾರಿಗೆ ತಂದಂಥ ವ್ಯಕ್ತಿ ಯಾರಪ್ಪ ಅಂದ್ರೆ ಗಂಗಾಧರರಾವ್ ದೇಶಪಾಂಡೆ ಬೇರೆ, ರಾಮಚಂದ್ರ ಹನುಮಂತ ದೇಶಪಾಂಡೆ ಬೇರೆ. ಓಕೆ, ರಾಮಚಂದ್ರ ಹನುಮಂತ ದೇಶಪಾಂಡೆ ಕರ್ನಾ ಕರ್ನಾಟಕ ವಿದ್ಯಾವರ್ಧಕ ಸಂಘ, ಹೌದ್ರಿ. ಗಂಗಾಧರರಾವ್ ದೇಶಪಾಂಡೆ ಗಣೇಶ ಉತ್ಸವವನ್ನು ಪ್ರಾರಂಭಿಸಿದಂಥವ್ರು. ಕರ್ನಾಟಕ ಏಕೀಕರಣ ಚಳವಳಿ ಇವ್ರ ಪಾತ್ರ ಮಹತ್ವ ಇದೆ, ಹೌದ್ರಿ, ಗಂಗಾಧರರಾವ್ ದೇಶಪಾಂಡೆ ಅವರು. ಅದನ್ನು ನೆಕ್ಸ್ಟ್ ಅವ್ರ ಬಗ್ಗೆ ನೋಡೋಣ ಅಂತ. ಸೊ ಇಲ್ಲಿ ಈ ಒಂದು ಕರ್ನಾಟಕ ವಿದ್ಯಾವರ್ಧಕ ಸಂಘ ಮೊಟ್ಟ ಮೊದಲು ಸ್ಥಾಪನೆ ಆಯಿತು ಹದಿನೆಂಟುನೂರ ತೊಂಬತ್ತರಲ್ಲಿ. ಸ್ಥಾಪನೆ ಆದ ನಂತರ ಇದು ಈ ಕರ್ನಾಟಕ ವಿದ್ಯಾವರ್ಧಕ ಸಂಘ ಮೊಟ್ಟ ಮೊದಲು ಒಂದು ಪತ್ರಿಕೆಯನ್ನು ಪ್ರಾರಂಭ ಮಾಡ್ತದೆ. ಯಾವುದಪ್ಪ ಅಂದ್ರೆ ವಾಗ್ಭೂಷಣ ಅನ್ನುವಂಥ ಪತ್ರಿಕೆ. ನಿಮ್ಗೆ ಗೊತ್ತ ಕನ್ನಡದ ಮೊಟ್ಟ ಮೊದಲ ಪತ್ರಿಕೆ ಯಾವುದು? ಕನ್ನಡದ ಮೊಟ್ಟ ಮೊದಲ ಪತ್ರಿಕೆ ವಾಗ್ಭೂಷಣ. ಇದನ್ನು ಪ್ರಾರಂಭಿಸಿದಂಥ ಸಂಸ್ಥೆ ಯಾವುದಪ್ಪ ಅಂದ್ರೆ ಕರ್ನಾಟಕ ವಿದ್ಯಾವರ್ಧಕ ಸಂಘ, ಹೌದ್ರಿ. ಹಾಂ, ಮತ್ತು ಈ ಸುಮಾರು ಇಪ್ಪತ್ತ್ಮೂರು ವರ್ಷಗಳಷ್ಟು ಏನಾಗಿದೆಪ್ಪ ಅಂದ್ರೆ ಜನರಲ್ಲಿ ಆ ಪತ್ರಿಕೆಯನ್ನು ಪ್ರಕಟಣೆಗೊಳ್ತಾ ಇಪ್ಪತ್ತ್ಮೂರು ವರ್ಷಗಳ ಕಾಲ ಜನರಲ್ಲಿ ಜಾಗೃತಿ ಮೂಡಿಸಿದಂಥ ಮೊದಲ ಪತ್ರಿಕೆ ಅದು, ಕನ್ನಡದ ಮೊದಲ ಪತ್ರಿಕೆ. ನೋಡ್ರಿ ಎಷ್ಟು, ಹಾಂ, ಇಪ್ಪತ್ತ್ಮೂರು ವರ್ಷಗಳ ಕಾಲ ಜನರಲ್ಲಿ ಕರ್ನಾಟಕ ಏಕೀಕರಣದ ಬಗ್ಗೆ ಜಾಗೃತಿ ಮೂಡಿಸಿದಂಥ ಕನ್ನಡದ ಮೊಟ್ಟ ಮೊದಲ ಪತ್ರಿಕೆ ಯಾವುದಪ್ಪ ಅಂದ್ರೆ ಅಲ್ಲಿ ವಾಗ್ಭೂಷಣ ಅನ್ನುವತಕ್ಕಂಥ ಪತ್ರಿಕೆ. ಇದು ಕನ್ನಡದ ಮೊಟ್ಟ ಮೊದಲ ಪತ್ರಿಕೆಯಾಗಿ ಏನಾಯಿತು, ಬಳಕೆಯಲ್ಲಿ ಬಂತು, ಹೌದ್ರಿ. ಸೊ ಇನ್ನು ನೆಕ್ಸ್ಟ್ ನಾವೇನು ಮಾಡ್ತೇವಪ್ಪ ಅಂದ್ರೆ ಅಲ್ಲಿ ಅದೇ ರೀತಿಯಾಗಿ ನಾವು ಕರ್ನಾಟಕ ವಿದ್ಯಾವರ್ಧಕ ಸಂಘ ಪ್ರಾರಂಭ ಆಯಿತು. ಅಲ್ಲಿ ಹದಿನೆಂಟುನೂರ ತೊಂಬತ್ತಾರರಲ್ಲಿ ಏನು ಮಾಡ್ತಾರಪ್ಪ ಅಂದ್ರೆ ಈ ಪತ್ರಿಕೆಯನ್ನು ಬಿಡುಗಡೆಗೊಳಿಸ್ತಾರೆ. ಯಾವುದು ರೀ? ಈ ಒಂದು ಕರ್ನಾಟಕ ವಿದ್ಯಾವರ್ಧಕ ಇದು ವಾಗ್ಭೂಷಣ ಅನ್ನುವಂಥ ಪತ್ರಿಕೆಯನ್ನು. ಇದನ್ನು ಹೇಳಿಲ್ಲ ನಿಮಗೆ, ಹೌದ್ರಿ. ಎಷ್ಟರಲ್ಲಿ ಈ ಪತ್ರಿಕೆ ಪ್ರಾರಂಭಿಸಿದರು? ಹದಿನೆಂಟು ನೂರ ತೊಂಬತ್ತಾರರಲ್ಲಿ ಈ ಪತ್ರಿಕೆ ಪ್ರಾರಂಭಿಸ್ತಾರೆ. ಇದು ನೆನ್ಪಿಟ್ಕರಿ. ಹಾಂ, ಯಾವುದು? ವಾಗ್ಭೂಷಣ ಅನ್ನುವಂಥ ಪತ್ರಿಕೆಯನ್ನು ಮೊಟ್ಟ ಮೊದಲು ಎಷ್ಟರಲ್ಲಿಪ್ಪ ಅಂದ್ರೆ ಹದಿನೆಂಟುನೂರ ತೊಂಬತ್ತಾರರಲ್ಲಿ. ತೊಂಬತ್ತರಲ್ಲಿ ವಿದ್ಯಾವರ್ಧಕ ಸಂಘ ಸ್ಥಾಪನೆ ಆಯಿತು. ತೊಂಬತ್ತಾರರಲ್ಲಿ ಏನು ಮಾಡಿದ್ರು? ವಾಗ್ಭೂಷಣ ಅನ್ನುವಂಥ ಪತ್ರಿಕೆಯನ್ನು ಕರ್ನಾಟಕ ವಿದ್ಯಾವರ್ಧಕ ಸಂಘ ಪ್ರಾರಂಭ ಮಾಡಿತು, ಹೌದ್ರಿ. ಇದು ನಿಮ್ಗೆ ಗೊತ್ತಿರಲಿ. ಸೊ ಇನ್ನು ಅದೇ ರೀತಿ ಈ ಕರ್ನಾಟಕ ವಿದ್ಯಾವರ್ಧಕ ಸಂಘ ತನ್ನ ಪತ್ರಿಕೆ ಮೂಲಕ ಜನರಲ್ಲಿ ಏನು ಮಾಡ್ತಾ ಹೊಂಟು, ಅಲ್ಲಿ ಹಲವಾರು ರೀತಿಯಾಗಿರುವತಕ್ಕಂಥ ಒಂದು ಜನ ಜಾಗೃತಿ ಮೂಡಿಸುವುದರ ಜೊತೆಗೆ ಅದೇ ಸಮಯಕ್ಕೆ ಅಲ್ಲಿ ಏನು ಮಾಡ್ತಪ್ಪ ಅಂದ್ರೆ ಹತ್ತೊಂಬತ್ತು ನೂರ ಏಳನೇ ಇಸ್ವಿದಾಗ, ಎಷ್ಟನೇ ಇಸ್ವಿದಾಗ ರೀ? ಹತ್ತೊಂಬತ್ತು ನೂರ ಏಳರಲ್ಲಿ, ಹೌದ್ರಿ. ಸೊ ಇಲ್ಲಿ ಹತ್ತೊಂಬತ್ತು ನೂರ ಏಳರಲ್ಲಿ ಏನು ಮಾಡ್ತಾರಪ್ಪ ಅಂದ್ರೆ ಈ ಒಂದು ಹತ್ತೊಂಬತ್ತು ನೂರ ಏಳರಲ್ಲಿ ಈ ಕರ್ನಾಟಕ ವಿದ್ಯಾವರ್ಧಕ ಸಂಘದ ಮೊದಲ ಸಭೆ ನಡೀತದೆ. ಎದ್ರದ್ರಿ? ಕರ್ನಾಟಕ ವಿದ್ಯಾವರ್ಧಕ ಸಂಘದ ಮೊದಲ ಸಭೆ, ಹೌದ್ರಿ. ಈ ಕರ್ನಾಟಕ ವಿದ್ಯಾವರ್ಧಕ ಸಂಘದ ಮೊದಲ ಸಭೆಯನ್ನು ಎಲ್ಲಿ ನಡೆಸ್ತು? ಧಾರವಾಡದಲ್ಲಿ ನಡೆಸ್ತು. ನೆನ್ಪಿಟ್ಕೋರಿ, ಕರ್ನಾಟಕ ವಿದ್ಯಾವರ್ಧಕ ಸಂಘದ ಮೊಟ್ಟ ಮೊದಲ ಸಭೆ ಎಲ್ಲಿ ನಡೆಯಿತು? ಕರ್ನಾಟಕ ವಿದ್ಯಾವರ್ಧಕ ಸಂಘದ ಮೊಟ್ಟ ಮೊದಲ ಸಭೆ ಧಾರವಾಡದಲ್ಲಿ ನಡೀತು. ಆ ಸಭೆ ಯಾರನ್ನು ಒಳಗೊಂಡಿತ್ತು ಅಂದ್ರೆ ಸಾಹಿತಿಗಳನ್ನು. ಸಾಹಿತಿಗಳಂದ್ರೆ ಎಲ್ಲ ಲೇಖಕರನ್ನ ಒಂದುಗೂಡಿಸಿಕೊಂಡು ಏನು ಮಾಡಿದರು? ಧಾರವಾಡದಲ್ಲಿ ಕರ್ನಾಟಕ ವಿದ್ಯಾವರ್ಧಕ ಸಂಘ ತನ್ನ ಮೊದಲ ಏನು ಮಾಡ್ತಪ್ಪ ಅಂದ್ರೆ ಸಭೆಯನ್ನು ನಡೆಸ್ತು, ಹೌದ್ರಿ. ಆ ಸಭೆಯ ಉದ್ದೇಶ ಏನಪ್ಪ ಅಂದ್ರೆ ಎಲ್ಲ ಕನ್ನಡಿಗರ ಜಾಗೃತಿ ಮೂಡಿಸ್ಬೇಕು ಮತ್ತು ಅಲ್ಲಿ ಕವಿಗಳು ತಮ್ಮ ತಮ್ಮ ಏನು ಎಲ್ಲ ಲೇಖಕರನ್ನ ಯಾಕೆ ಒಂದುಗೂಡಿಸಿದ್ರು ಅಂದ್ರೆ ಎಲ್ಲ ಲೇಖಕರು ಒಟ್ಟಾಗಿ ಕೂಡಿ ಅಲ್ಲಿ ಏನು ಮಾಡಬೇಕು, ತಮ್ಮ ತಮ್ಮ ಗ್ರಂಥಗಳಲ್ಲಿ ತಾವು ಬರೆಯುವತಕ್ಕಂಥ ಒಂದು ಕೃತಿಗಳಲ್ಲಿ ಕನ್ನಡ ನಾಡು ನುಡಿಯ ಬಗ್ಗೆ ಅಥವಾ ಪತ್ರಿಕೆಯಲ್ಲಿ ತಮ್ಮ ಕೃತಿಗಳಲ್ಲಿ ಜನರಿಗೆ ತಿ ಮುಟ್ಟಿಸಬೇಕು, ಎಲ್ಲ ಜನರನ್ನು ಒಂದುಗೂಡಿಸಬೇಕು ಏಕೀಕರಣಕ್ಕೆ ಅನ್ನುವಂಥ ಉದ್ದೇಶದಿಂದ ಅಲ್ಲಿ ಹತ್ತೊಂಬತ್ತು ನೂರ ಏಳರಲ್ಲಿ ಮೊದಲ ಸಭೆಯನ್ನು ಏರ್ಪಡಿಸಿತು ವಿದ್ಯಾವರ್ಧಕ ಸಂಘ. ಅಲ್ಲಿ ಎಲ್ಲ ಕವಿಗಳು ಒಂದುಗೂಡಿದರು, ಧಾರವಾಡದಲ್ಲಿ ಸೇರ್ಪಡೆಗೊಂಡರು, ಹೌದ್ರಿ. ಸೊ ಆನಂತರ ಆ ಒಂದು ಈ ವಿದ್ಯಾವರ್ಧಕ ಸಂಘ ಏನಾಗ್ತದಪ್ಪ ಅಂದ್ರೆ ಕನ್ನಡ ನುಡಿ ಅನ್ನುವತಕ್ಕಂಥ ಎರಡನೇ ಪತ್ರಿಕೆಯನ್ನು ಪ್ರಾರಂಭ ಮಾಡಿತ್ತು. ನೆನ್ಪಿಟ್ಕೊಂಡ್ಬಿಟ್ರಿ ಇದನ್ನು, ಹೌದ್ರಿ. ಕರ್ನಾಟಕ ವಿದ್ಯಾವರ್ಧಕ ಸಂಘದ ಎರಡನೇ ಪತ್ರಿಕೆ ಯಾವುದು? ಕರ್ನಾಟಕ ವಿದ್ಯಾವರ್ಧಕ ಸಂಘದ ಎರಡನೇ ಪತ್ರಿಕೆ ಕನ್ನಡ ನುಡಿ, ಹೌದ್ರಿ. ಈ ಕನ್ನಡ ನುಡಿ ಅನ್ನುವತಕ್ಕಂಥ ಕರ್ನಾಟಕ ವಿದ್ಯಾವರ್ಧಕ ಸಂಘದ ಎರಡನೇ ಪತ್ರಿಕೆಯನ್ನು ಬಿಡುಗಡೆ ಮಾಡ್ತು. ಸೊ ಆ ಬಿಡುಗಡೆ ಮಾಡ್ತು ಅಲ್ಲಿ ಈ ಒಂದು ಕನ್ನಡ ನುಡಿ ಅನ್ನುವಂಥ ಪತ್ರಿಕೆ, ಕನ್ನಡದ ಮೊಟ್ಟ ಮೊದಲ ಪತ್ರಿಕೆ ವಾಗ್ಭೂಷಣ, ಅವೆರಡೂ ಕೃತಿಗಳಿಗೆ ಏನು ಮಾಡಿದರು? ಹಲವಾರು ಲೇಖಕರು ತಮ್ಮ ತಮ್ಮ ಲೇಖನಗಳನ್ನು ಬರೆದು ಬರೆದು ಆ ಪತ್ರಿಕೆಯಲ್ಲಿ ಪ್ರಕಟಣೆ ಮಾಡಲಿಕ್ಕೆ ಪ್ರಾರಂಭಿಸಿದರು. ಹಂಗೆ ಅದರಲ್ಲಿ ಅತೀ ಮುಖ್ಯವಾಗಿ ಪ್ರಮುಖ ಪಾತ್ರವನ್ನು ತಮ್ಮ ಲೇಖನಗಳನ್ನು ಬರೆದು ಪತ್ರಿಕೆ ಮೂಲಕ ಪ್ರಕಟಣೆ ಮಾಡಲಿಕ್ಕೆ ಮುಂದಾದಂಥ ಎಲ್ಲ ಕವಿಗಳಲ್ಲಿ ಅತ್ಯಂತ ಪ್ರಮುಖವಾದಂಥ ಲೇಖಕರು ಯಾರಪ್ಪ ಅಂದ್ರೆ ಅಲ್ಲಿ ನಾವು ಯಾರನ್ನು ಕರಿತೇವೆ? ಆಲೂರು ವೆಂಕಟರಾಯ್, ಹೌದ್ರಿ. ಈ ಆಲೂರು ವೆಂಕಟರಾವ್ರವನ್ನು ಕರಿತೇವೆ. ಯಾಕಂದ್ರೆ ಈ ಆಲೂರು ವೆಂಕಟರಾವ್ರವರು ವಾಗ್ಭೂಷಣ ಮತ್ತು ಕನ್ನಡ ನುಡಿ ಎರಡೂ ಪತ್ರಿಕೆಗಳಿಗೆ ತಮ್ಮ ಲೇಖನಗಳು ಬರೆಯಲು ಮುಂದಾದಂಥ ಕವಿಗಳು. ಅದರಲ್ಲಿ ಪ್ರಮುಖವಾದ ಕವಿ. ಅದರಾಗ ಹೆಚ್ಚು ಇವರು ಯಾವುದಕ್ಕೆ ಬರೀತಾರಪ್ಪ ಅಂದ್ರೆ ಇಲ್ಲಿ ವಾಗ್ಭೂಷಣ ಅನ್ನುವತಕ್ಕಂಥ ಒಂದು ಪತ್ರಿಕೆಗೆ ತಮ್ಮ ಹೆಚ್ಚು ಲೇಖನಗಳು ಆಗಿನ ಸಮಯದಲ್ಲಿ ಪ್ರಕಟಣೆಗೊಂಡವು. ಈಗ ನೆನ್ಪಿಟ್ಕರಿ, ಕನ್ನಡ ನಾಡು ನುಡಿಯ ಬಗ್ಗೆ ತಮ್ಮ ವಾಗ್ಭೂಷಣ ಪತ್ರಿಕೆಯಲ್ಲಿ ಅತಿ ಹೆಚ್ಚು ಲೇಖನಗಳನ್ನು ಪ್ರಕಟಣೆ ಮಾಡಿ ಜನರಲ್ಲಿ ಜಾಗೃತಿ ಮೂಡಿಸಿದಂಥ ಕವಿಗಳಲ್ಲಿ ಶ್ರೇಷ್ಠ ಕವಿ ಯಾರು ಅಂತ ಕೇಳಿದಾಗ ಆಲೂರು ವೆಂಕಟರಾವ್, ಹೌದ್ರಿ. ಈ ಆಲೂರು ವೆಂಕಟರಾಯರವ್ರನ್ನ ಏನು ಕರಿತೇವೆ ನಾವು, ಹೌದ್ರಿ. ಇವರು ಮುಂದಾದಂಥ ಪ್ರಮುಖ ಕವಿಗಳು. ಹೀಗಾಗಿ ವಾಗ್ಭೂಷಣ ಪತ್ರಿಕೆ ತಮ್ಮ ಲೇಖನಗಳನ್ನು ಹೆಚ್ಚು ಪ್ರಕಟ ಯಾರು ಆಗ್ತಿದ್ವಪ್ಪ ಅಂದ್ರೆ ಆಲೂರು ವೆಂಕಟರಾಯರ ಲೇಖನಗಳೇ ಹೆಚ್ಚು ಏನಾಗ್ತಿದ್ವು, ಪ್ರಕಟವಾಗ್ತಿದ್ವು. ಯಾವುದರಲ್ಲಿ? ವಾಗ್ಭೂಷಣ ಮತ್ತು ಕನ್ನಡ ನುಡಿ ಅನ್ನುವತಕ್ಕಂಥ ಪತ್ರಿಕೆಯಲ್ಲಿ. ಸೊ ನಂತರ ಸ್ವಾತಂತ್ರ್ಯ ಬಂದ ನಂತರ ಏನು ಮಾಡ್ತಾರೆ, ನಮ್ಗೆ ಹತ್ತೊಂಬತ್ತು ನೂರ ನಲವತ್ತೇಳು ಸ್ವಾತಂತ್ರ್ಯ ಬಂತು. ಸ್ವಾತಂತ್ರ್ಯ ಬಂದ ನಂತರ ಆ ನಂತರ ಏನು ಮಾಡ್ತಾರೆ, ಕರ್ನಾಟಕ ವಿದ್ಯಾವರ್ಧಕ ಸಂಘವನ್ನು ಮುನ್ನಡೆಸ್ಕೊಂಡು ಹೋಗ್ಬೇಕಲ್ಲ, ಅವಾಗ ಪಾಪುರವರು ಕರ್ನಾಟಕ ವಿದ್ಯಾವರ್ಧಕ ಸಂಘವನ್ನು ಮುನ್ನಡೆಸ್ಕೊಂಡು ಹೋಗ್ತಾರೆ. ಪಾಪು ಅಂದ್ರೆ ಪಾಟೀಲ್ ಪುಟ್ಟಪ್ಪ ಅಂತ ಕರಿತೇವೆ ನಾವು, ಹೌದ್ರಿ? ಈ ಪಾಟೀಲ್ ಪುಟ್ಟಪ್ಪರವರು ಏನು ಮಾಡ್ತಾರೆ, ಅಲ್ಲಿ ಕರ್ನಾಟಕ ವಿದ್ಯಾವರ್ಧಕ ಸಂಘವನ್ನು ತಾವು ಏನು ಮಾಡ್ತಾರೆ, ಮುಂದೆ ನಡೆಸ್ಕೊಂಡು ಹೋಗ್ತಾರೆ. ಸೊ ಹಾಗಾದರೆ ಇಲ್ಲಿ ನಾವು ಆಲೂರು ವೆಂಕಟರಾಯರ ಬಗ್ಗೆ ಒಂದು ಸ್ವಲ್ಪ ನಾವು ತಿಳ್ಕೊಳ್ಳೇಬೇಕು ಸ್ವಲ್ಪ ಸಂಕ್ಷಿಪ್ತವಾಗಿ. ಏನಪ್ಪ ಅಂದ್ರೆ ಈ ಆಲೂರು ವೆಂಕಟರಾಯರವರು ಇವರು ಕನ್ನಡದ, ಇವರನ್ನು ನಾವು ಕನ್ನಡದ ಕುಲ ಪುರೋಹಿತ ಅಂತಲೂ ಸಹ ನಾವೇನು ಮಾಡ್ತೀವಿ, ಆಲೂರು ವೆಂಕಟರಾಯರನ್ನು ಕರಿತೀವಿ. ಏನಂತ ಕರಿತೀವಿ ರೀ? ಕನ್ನಡದ ಕುಲ ಪುರೋಹಿತ ಅಂತಲೂ ನಾವೇನು ಮಾಡ್ತೀವಿ, ಆಲೂರು ವೆಂಕಟರಾಯರನ್ನು ಕರಿತೀವಿ. ಯಾಕಂದರೆ ಇವರು ಕನ್ನಡ ನಾಡು ನುಡಿಯ ಬಗ್ಗೆ ಜನರಲ್ಲಿ ಅತಿ ಹೆಚ್ಚು ಜಾಗೃತಿ ಮೂಡಿಸುವುದು ಇದು ಏನಾಗಿತ್ತಪ್ಪ ಅಂದ್ರೆ ಆಲೂರು ವೆಂಕಟರಾಯರ ಒಂದು ಪ್ರಮುಖವಾದಂಥ ಉದ್ದೇಶ ಆಗಿತ್ತು. ಹೀಗಾಗಿ ಅಲ್ಲಿ ಹೆಚ್ಚು ತಮ್ಮ ಒಂದು ಆಲೂರು ವೆಂಕಟರಾಯ ಕನ್ನಡದ ಕುಲ ಪುರೋಹಿತ ಎಂದು ಯಾರನ್ನು ಕರೆಯುತ್ತೇವೆ, ಆಲೂರು ವೆಂಕಟರಾಯರನ್ನು ಕರೀತೇವೆ. ಆಲೂರು ವೆಂಕಟರಾಯರ ಗುರಿ ಉದ್ದೇಶ ಏನಾಗಿತ್ತು, ಕನ್ನಡ ನಾಡು ನುಡಿಯ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸುವುದೇ ಆಲೂರು ವೆಂಕಟರಾಯರ ಒಂದು ಉದ್ದೇಶವಾಗಿತ್ತು. ಹೀಗಾಗಿ ಅಲ್ಲಿ ಹತ್ತೊಂಬತ್ತು ನೂರ ನಲವತ್ತೊಂದನೇ ಇಸ್ವಿದಾಗ, ಎಷ್ಟನೇ ಇಸ್ವಿದಾಗ, ಹತ್ತೊಂಬತ್ತು ನೂರ ನಲವತ್ತೊಂದರಲ್ಲಿ ಹೈದರಾಬಾದ್ ಕರ್ನಾಟಕದ ಜನರು ಏನು ಮಾಡ್ತಾರಪ್ಪ ಅಂದ್ರೆ ಇವರಿಗೆ ಬಿರುದನ್ನು ನೀಡಿದರು, ಸನ್ಮಾನ ಮಾಡಿ. ಯಾವುದು? ಕನ್ನಡ ಕುಲಪುರೋಹಿತ ಅನ್ನುವತಕ್ಕಂಥ ಬಿರುದನ್ನು ನೆನ್ಪಿಟ್ಕೊಂಬಿಡ್ರಿ. ಕನ್ನಡ ಕುಲಪುರೋಹಿತ ಅನ್ನುವತಕ್ಕಂಥ ಬಿರುದನ್ನು ಆಲೂರು ವೆಂಕಟರಾವ್ ಅವರಿಗೆ ನೀಡಿದವರು ಯಾರಪ್ಪ ಅಂದ್ರೆ ಹೈದರಾಬಾದ್ ಕರ್ನಾಟಕದ ಜನರು. ಎಷ್ಟರಲ್ಲಿ? ಹತ್ತೊಂಬತ್ತು ನೂರ ನಲವತ್ತೊಂದರಲ್ಲಿ, ಹೌದ್ರಿ? ಸೊ ಹೀಗಾಗಿ ಆ ಒಂದು ಕನ್ನಡ ಕುಲಪುರೋಹಿತ ಅನ್ನುವತಕ್ಕಂಥ ಬಿರುದನ್ನು ಹೈದರಾಬಾದ್ ಕರ್ನಾಟಕದ ಜನರು ನೀಡಿದ್ರು ಇವರಿಗೆ. ಸೊ ಅನಂತರ ಈ ಒಂದು ಆಲೂರು ವೆಂಕಟರಾಯರು ಏನು ಮಾಡ್ತಾ ಹೋಗ್ತಾರ, ಅಲ್ಲಿ ಕಾಲಗತಿಯಲ್ಲಿ ಒಂದು ಶ್ರೇಷ್ಠವಾದಂಥ ಕೃತಿ ಬರೀತಾರ. ಏನಪ್ಪ ಅಂದ್ರೆ ಕರ್ನಾಟಕ ಗತವೈಭವ, ಕನ್ನಡ ನಾಡಿನ ಇತಿಹಾಸ, ಅದರ ಪ್ರಾಚೀನತೆ ಎಷ್ಟು ಏನು ಅದರ ಅನ್ನುವತಕ್ಕಂಥ ಸಂಬಂಧಪಟ್ಟಂತೆ ಅಲ್ಲಿ ಏಕೀಕರಣಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ಆಲೂರು ವೆಂಕಟರಾಯರೇ ಏನು ಮಾಡ್ತಾರಪ್ಪ ಅಂದ್ರೆ ಒಂದು ಕೃತಿ ಬರೀತಾರೆ. ಯಾವಪ್ಪ ಅಂದ್ರೆ ಅಲ್ಲಿ ಕರ್ನಾಟಕ ಗತವೈಭವ ಅನ್ನುವಂಥ ಕೃತಿಯನ್ನು ಆಲೂರು ವೆಂಕಟರಾಯರು ಬರೆದ್ರು. ಇದನ್ನು ನೆನ್ಪಿಟ್ಕೊಳ್ರಿ, ಯಾಕಂದರೆ ಇವು ನಿಮಗೆ ಮುಂದೆ F D A, S D A police ಆಗಿರ್ಬೋದು, ಅಥವಾ ಈ ಒಂದು ಎಮ್ ಎಮ್ ಎಸ್ ಪರೀಕ್ಷೆಗಳಾಗಿರ್ಬೋದು, ಅಥವಾ ಮೊರಾರ್ಜಿ ವಸತಿ ಶಾಲೆ ಪರೀಕ್ಷೆಗಳಾಗಿರ್ಬೋದು, ಹೀಗೆ ಹಲವಾರು ಒಂದು ಪರೀಕ್ಷೆಗಳಿಗೆ ನಿಮ್ಗೆ ಏನಾಗಿದೆಪ್ಪ ಅಂದ್ರೆ ಉಪಯೋಗ ಆಗಿರುವಂಥದ್ದು. ಸೊ ಇನ್ನು ಈ ಆಲೂರು ವೆಂಕಟರಾಯರಲ್ಲಿ ಬಂದಾಗ ಇವರು ಸಹ ಏನಪ್ಪ ಅಂದ್ರೆ ತಾವೇ ಮುಂದೆ ಆ ಒಂದು ಗತವೈಭವದ ಜೊತೆಗೆ ಹತ್ತೊಂಬತ್ತು ನೂರ ಇಪ್ಪತ್ತೆರಡನೇ ಇಸ್ವಿದಾಗ ತಾವೇ ಸ್ವತಃ ಏನು ಮಾಡ್ತಾರಪ್ಪ ಅಂದ್ರೆ ಜೈ ಕರ್ನಾಟಕ ಅನ್ನುವತಕ್ಕಂಥ ಪತ್ರಿಕೆಯನ್ನು ಬಿಡುಗಡೆ ಮಾಡಿದರು. ಯಾರು? ಜೈ ಕರ್ನಾಟಕ ಅನ್ನುವಂಥ ಪತ್ರಿಕೆಯನ್ನು ಆಲೂರು ವೆಂಕಟ ಜೈ ಕರ್ನಾಟಕ ಅನ್ನುವಂಥ ಪತ್ರಿಕೆಯನ್ನು ಬಿಡುಗಡೆ ಮಾಡಿದಂಥವ್ರು ಯಾರಪ್ಪ ಅಂದ್ರೆ ಆಲೂರು ವೆಂಕಟರಾಯ್. ಎಷ್ಟರಲ್ಲಿ? ಹತ್ತೊಂಬತ್ತು ನೂರ ಇಪ್ಪತ್ತೆರಡರಲ್ಲಿ, ಹೌದ್ರಿ? ತಾವೇ ಒಂದು ಸ್ವಂತ ಸ್ವಂತ ಪತ್ರಿಕೆ ಬಿಡುಗಡೆ ಮಾಡಿದರು. ಮತ್ತು ಬಾಲ್ ಗಂಗಾಧರ್ ತಿಲಕರವರ, ಹೌದ್ರಿ? ಬಾಲ್ ಗಂಗಾಧರ್ ತಿಲಕರಿಗೂ ಮತ್ತು ಆಲೂರು ವೆಂಕಟರಾವ್ರಿಗೂ ಅವ್ರಿಗೂ ಸಹ ಅತ್ಯಂತ ನಿಕಟ ಸಂಬಂಧ ಇತ್ತು ಮತ್ತು ಆತ್ಮೀಯರಾಗಿದ್ದರು. ಹೀಗಾಗಿ ಆಲೂರು ವೆಂಕಟರಾಯರು ಏನು ಮಾಡ್ತಾರಪ್ಪ ಅಂದ್ರೆ ಬಾಲ್ ಗಂಗಾಧರ್ ತಿಲಕರವರು ಒಂದು ಬರೆದಂಥ ಒಂದು ಕೃತಿ ಇದೆ, ಯಾವುದು? ಗೀತಾ ರಹಸ್ಯ, ಹೌದ್ರಿ? ಇದು ನಿಮ್ಗೆ ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಗೀತಾ ರಹಸ್ಯ ಇದು ಯಾರು ಬರೆದ ಕೃತಿ? ಬಾಲ್ ಗಂಗಾಧರ್ ತಿಲಕರವರು ಬರೆದ ಕೃತಿ ಇದು. ಓಕೆ, ಸೊ ಇಲ್ಲಿ ಬಾಲ್ ಗಂಗಾಧರ್ ತಿಲಕರ ಗೀತಾ ರಹಸ್ಯ ಅನ್ನುವತಕ್ಕಂಥ ಈ ಕೃತಿಯನ್ನು ಏನು ಮಾಡ್ತಾರಪ್ಪ ಅಂದ್ರೆ ಕನ್ನಡಕ್ಕೆ ಅನುವಾದ ಮಾಡಿದವ್ರು ಯಾರಪ್ಪ ಅಂದ್ರೆ ಆಲೂರು ವೆಂಕಟರಾಯರು. ಕ್ಲಿಯರ್ ಆಯ್ತಲ್ಲ? ಹಾಂ, ಅದಕ್ಕೆ ಬಾಲ್ ಗಂಗಾಧರ್ ತಿಲಕರ ಗೀತಾ ರಹಸ್ಯ ಕೃತಿಯನ್ನು ಕನ್ನಡಕ್ಕೆ ಅನುವಾದ ಮಾಡಿದವರು ಯಾರು? ಯಾರಪ್ಪ ಅಂದ್ರೆ ಆಲೂರು ವೆಂಕಟರಾಯರವರು ಕನ್ನಡ ಭಾಷೆಗೆ ಏನು ಮಾಡಿದರು? ಭಾಷಾಂತರ ಮಾಡಿದರು ಅದನ್ನು. ಕ್ಲಿಯರ್ ಆಯ್ತಲ್ಲ? ಸೊ ಅದಕ್ಕೆ ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಗೀತಾ ರಹಸ್ಯ ಏನಪ್ಪ ಅಂದ್ರೆ ಅಲ್ಲಿ ಬಾಲಗಂಗಾಧರ ತಿಲಕರಿಗೆ ಸಂಬಂಧಪಟ್ಟಿದ್ದು, ಆದರೆ ಇದನ್ನು ಕನ್ನಡ ಭಾಷೆಗೆ ಅನುವಾದ ಮಾಡಿದ್ದು ಯಾರಪ್ಪ ಅಂದ್ರೆ ಅಲ್ಲಿ ಆಲೂರು ವೆಂಕಟರಾಯರು ಏನು ಮಾಡ್ತಾರಪ್ಪ ಅಂದ್ರೆ ಕನ್ನಡ ಭಾಷೆಗೆ ಅನುವಾದ ಮಾಡ್ತಾರೆ. ಓಕೆ, ಸೊ ಇನ್ನು ಅದೇ ರೀತಿ ನಾವು ಅಲ್ಲಿ ಹಂತ ಹಂತವಾಗಿ ಹೋಗ್ತಾರೆ, ಅಲ್ಲಿ ಹಲವಾರು ಒಂದು ಕೃತಿಗಳ ರಚನೆ ಆಗ್ತವು. ಮುಂದೆ ಅಲ್ಲಿ ಏನಾಗ್ತವಪ್ಪ ಅಂದ್ರೆ ಮತ್ತೆ ನಮ್ಮ ಕರ್ನಾಟಕ ಏಕೀಕರಣಕ್ಕೆ ಸಂಬಂಧಪಟ್ಟಂತೆ ನಾಲ್ವಡಿ ಕೃಷ್ಣರಾಜ ಒಡೆಯರು ಮತ್ತು ಸರ್ ಎಂ ವಿ ಅಂದರೆ ಸರ್ ಎಂ ವಿಶ್ವೇಶ್ವರಯ್ಯ, ಹೌದ್ರಿ? ಈ ಒಂದು ನಾಲ್ವಡಿ ಕೃಷ್ಣರಾಜ ಒಡೆಯರು ಮತ್ತು ಸರ್ ಎಂ ವಿಶ್ವೇಶ್ವರಯ್ಯನವರ ಒಂದು ನೇತೃತ್ವದಲ್ಲಿ, ಹೌದ್ರಿ? ಯಾಕಂದರೆ ಇಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರು ಮತ್ತು ಸರ್ ಎಂ ವಿಶ್ವೇಶ್ವರ ಪಾತ್ರ ಅತ್ಯಂತ ಪ್ರಮುಖವಾಗಿರುವಂಥದ್ದು ಕರ್ನಾಟಕ ಏಕೀಕರಣ ಹೋರಾಟದಲ್ಲಿ. ಅದ್ರಾಗ ಏನಪ್ಪ ಅಂದ್ರೆ ಕರ್ನಾಟಕ ಸಾಹಿತ್ಯ ಪರಿಷತ್ತು ಸ್ಥಾಪನೆ ಆಗಬೇಕಾದ್ರೆ ಅಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ್, ಸರ್ ಎಂ ವಿಶ್ವೇಶ್ವರ ಪಾತ್ರ ಪ್ರಮುಖವಾಗೈತಿ, ಹೌದ್ರಿ? ಹೀಗಾಗಿ ನಾಲ್ವಡಿ ಕೃಷ್ಣರಾಜ ಒಡೆಯರು ಮತ್ತು ಸರ್ ಎಂ ವಿಶ್ವೇಶ್ವರಯ್ಯ ಅವರ ನೇತೃತ್ವದಲ್ಲಿ ನಮ್ಮ ಕರ್ನಾಟಕದ ದಕ್ಷಿಣ ಭಾಗದಾಗ ಏನಾಯ್ತಪ್ಪ ಅಂದ್ರೆ ಒಂದು ಸಂಸ್ಥೆ ಸ್ಥಾಪನೆ ಆಯ್ತು ಅವಾಗ. ಯಾವುದು? ಕನ್ನಡ ಸಾಹಿತ್ಯ ಪರಿಷತ್ತು. ನೆನ್ಪಿಟ್ಕರಿ, ಹೌದ್ರಿ? ಕನ್ನಡ ಸಾಹಿತ್ಯ ಪರಿಷತ್ತು ಕರ್ನಾಟಕದ ದಕ್ಷಿಣ ಭಾಗದಲ್ಲಿ ಸ್ಥಾಪನೆ ಆಯಿತು. ಯಾರ ನೇತೃತ್ವದಲ್ಲಿ? ನಾಲ್ವಡಿ ಕೃಷ್ಣರಾಜ ಒಡೆಯರು ಮತ್ತು ಸರ್ ಎಂ ವಿಶ್ವೇಶ್ವರಯ್ಯನವರ ಒಂದು ನೇತೃತ್ವದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ಅನ್ನುವಂಥ ಒಂದು ಸಂಘಟನೆ ಏನಾಯಿತು? ಪ್ರಾರಂಭವಾಯಿತು, ಹೌದ್ರಿ? ಹೀಗಾಗಿ ಸ್ಥಾಪನೆ ಆಯಿತು. ಮುಂದೆ ಆ ಕನ್ನಡ ಸಾಹಿತ್ಯ ಪರಿಷತ್ ಏನಾಗ್ತದಪ್ಪ ಅಂದ್ರೆ ಹತ್ತೊಂಬತ್ತು ನೂರ ಹದಿನೈದರಲ್ಲಿ, ಎಷ್ಟನೇ ಇಸ್ವಿದಲ್ಲಿ? ಹತ್ತೊಂಬತ್ತು ನೂರ ಹದಿನೈದರಲ್ಲಿ ಹಾಸನದಲ್ಲಿ ಸಾಹಿತಿಗಳ ಸಮ್ಮೇಳನ ನಡೆಸಿತು. ಈಗ ನಾವು ನಡೆಸ್ತಾ ಇದ್ದೇವೆ, ನೋಡಿರ್ತೀರ ಕನ್ನಡ ಸಾಹಿತ್ಯ ಸಮ್ಮೇಳನ ಅಂತಂದು, ಹೌದ್ರಿ? ಸೊ ಆ ಸಮ್ಮೇಳನವನ್ನು ಈಗ ನಾವು ಏನು ಮಾಡಿದ್ದೀವಿ, ನೋಡಿದ್ದೀವಿ. ಸೊ ಯಾಕಂದ್ರೆ ಅವಾಗ ಏನು ನಡೆಸಲಿಕ್ಕೆ ಪ್ರಾರಂಭಿಸಿದೆವು ಸಮ್ಮೇಳನ, ಇವತ್ತಿನವರೆಗೂ ಸಮ್ಮೇಳನ ನಡೆಸ್ತಾ ಇದ್ದೀವಿ. ಹಂಗೆ ಈ ಕನ್ನಡ ಸಾಹಿತ್ಯ ಪರಿಷತ್ತು ಮೊಟ್ಟ ಮೊದಲ ಒಂದು ಸಮ್ಮೇಳನವನ್ನು ಎಲ್ಲಿ ನಡೆಸಿತು? ಹಂಗಾರೆ ಈ ಹತ್ತೊಂಬತ್ತು ನೂರ ಹದಿನೈದರಲ್ಲಿ ಸ್ಥಾಪನೆಯಾದಂಥ ಕನ್ನಡ ಸಾಹಿತ್ಯ ಪರಿಷತ್ತು ಮೊಟ್ಟ ಮೊದಲು ತನ್ನ ಸಾಹಿತ್ಯ ಸಮ್ಮೇಳನಗಳನ್ನು, ಸಾಹಿತಿಗಳ ಸಮ್ಮೇಳನವನ್ನು ಮೊಟ್ಟ ಮೊದಲು ಎಲ್ಲಿ ನಡೆಸ್ತಪ್ಪ ಅಂದ್ರೆ ಹತ್ತೊಂಬತ್ತು ನೂರ ಹದಿನೈದರಲ್ಲಿ ಹಾಸನದಲ್ಲಿ ಏನಾಯ್ತಪ್ಪ ಅಂದ್ರೆ ಮೊಟ್ಟ ಮೊದಲ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ನಡೆಸ್ತು.
ಹೌದ್ರಿ? ಸೊ ಅಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ಅಂತಂದು ಏನಾಯ್ತಪ್ಪ ಅಂದ್ರೆ ಸ್ಥಾಪನೆ ಬಗ್ಗೆ ನಿರ್ಣಯವನ್ನು ಕೈಗೊಂಡರು. ಹೌದ್ರಿ? ಹಾಗಾದರೆ ಅಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಏನು ನಡೆಸ್ತು, ಸಾಹಿತಿಗಳಿಗೆ ಸಂಬಂಧಪಟ್ಟಂತೆ ಸಮ್ಮೇಳನಗಳನ್ನ ನಡೆಸ್ತು. ಆ ಸಾಹಿತಿಗಳಿಗೆ ಸಂಬಂಧಪಟ್ಟಂಥ ಸಮ್ಮೇಳನ ನಡೆಸಿದಾಗ ಅಲ್ಲಿ ಏನು ಮಾಡಿದ್ರಪ್ಪ ಅಂದ್ರೆ ಅಲ್ಲಿ ನಿರ್ಣಯ ಕೈಗೊಂಡ್ರು. ಯಾವುದಕ್ಕೆ ಸಂಬಂಧಪಟ್ಟಂತೆ? ಕಸಾಪ. ಕಸಾಪ ಅಂದ್ರೆ ಏನಪ್ಪ ಅಂದ್ರೆ ಕನ್ನಡ ಸಾಹಿತ್ಯ ಪರಿಷತ್ತು. ಹೌದ್ರಿ? ಈ ಕನ್ನಡ ಸಾಹಿತ್ಯ ಪರಿಷತ್ತು ಸ್ಥಾಪನೆ ಮಾಡಬೇಕು ಅನ್ನೋದಕ್ಕೆ ಬಗ್ಗೆ ಅಲ್ಲಿ ಏನು ಮಾಡಿದರು, ಹತ್ತೊಂಬತ್ತು ನೂರ ಹದಿನೈದರಲ್ಲಿ ಹಾಸನದಲ್ಲಿ ಸಾಹಿತಿಗಳ ಸಮ್ಮೇಳನದಲ್ಲಿ ಏನು ಮಾಡಿದರು, ನಿರ್ಣಯವನ್ನು ಕೈಗೊಂಡರು ಸ್ಥಾಪನೆ ಮಾಡಬೇಕಂದ್ರೆ. ಸೊ ಅದರ ಆದೇಶದಂತೆ ಹತ್ತೊಂಬತ್ತು ನೂರ ಹದಿನೈದು ಮೇ ಐದರಂದು ಕರ್ನಾಟಕ ಸಾಹಿತ್ಯ ಪರಿಷತ್ತು ಏನು ಮಾಡಿದರು, ಸ್ಥಾಪನೆ ಮಾಡೇ ಬಿಟ್ರು. ಹೌದ್ರಿ? ಏನು ಹತ್ತೊಂಬತ್ತು ನೂರ ಹದಿನೈದು ಮೇ ಐದರಂದು ಕರ್ನಾಟಕ ಸಾಹಿತ್ಯ ಪರಿಷತ್ತು ಸ್ಥಾಪನೆ ಆಯಿತು. ಹೌದ್ರಿ? ಯಾವ ಒಂದು ಸಾಹಿತಿಗಳ ಸಮ್ಮೇಳನದಲ್ಲಿ, ಈ ಹಾಸನದಲ್ಲಿ ನಡೆದಂಥ ಸಾಹಿತ್ಯ ಸಮ್ಮೇಳನಗಳ ನಿರ್ಣಯದಂತೆ ಹತ್ತೊಂಬತ್ತು ನೂರ ಹದಿನೈದು ಮೇ ಐದರಂದು ಕನ್ನಡ ಕರ್ನಾಟಕ ಸಾಹಿತ್ಯ ಪರಿಷತ್ತು ಸ್ಥಾಪನೆ ಮಾಡಿದರು. ಅದನ್ನು ಕರ್ನಾಟಕ ಸಾಹಿತ್ಯ ಪರಿಷತ್ತು ಹೋಗಿ ಕನ್ನಡ ಸಾಹಿತ್ಯ ಪರಿಷತ್ತು ಅಂತಂದು ಏನು ಮಾಡಿದ್ರಪ್ಪ ಅಂದ್ರೆ ಹತ್ತೊಂಬತ್ತು ನೂರ ಮೂವತ್ತೆಂಟರಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ಎಂದು ಮರುನಾಮಕರಣವನ್ನು ಮಾಡಿದರು. ಹೀಗಾಗಿ ಕರ್ನಾಟಕ ಸಾಹಿತ್ಯ ಪರಿಷತ್ತು ಅಂತಂದು ಮೊದಲಿತ್ತು. ಕನ್ನಡ ಸಾಹಿತ್ಯ ಪರಿಷತ್ತಿನ ಮೊದಲ ಹೆಸರು ಕರ್ನಾಟಕ ಸಾಹಿತ್ಯ ಪರಿಷತ್ತು. ಕರ್ನಾಟಕ ಸಾಹಿತ್ಯ ಪರಿಷತ್ತಿನ ಹೆಸರನ್ನು ಏನೆಂದು ಬದಲಾಯಿಸಿದರು? ಕನ್ನಡ ಸಾಹಿತ್ಯ ಪರಿಷತ್ತು ಎಂದು ಬದಲಾಯಿಸಿದ್ರು. ಯಾವಾಗ? ಹತ್ತೊಂಬತ್ತು ನೂರ ಮೂವತ್ತೆಂಟನೇ ಇಸ್ವಿದಾಗ ಏನು ಮಾಡ್ತಾರಪ್ಪ ಅಂದ್ರೆ ಬದಲಾಯಿಸ್ತಾರೆ. ಹೌದ್ರಿ? ಸೊ ಇಷ್ಟು ನಿಮ್ಗೆ ಕರ್ನಾಟಕ ಏಕೀಕರಣಕ್ಕೆ ಸಂಬಂಧಪಟ್ಟಂತೆ ನಿಮಗೇನು ಮಾಡಿದ್ದೀನಿ, ಮಾಹಿತಿಗಳನ್ನು ಕೊಟ್ಟಿದ್ದೀನಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಏನು ಮಾಡ್ತಪ್ಪ ಅಂದ್ರೆ ಆ ಸಾಹಿತ್ಯ ಪರಿಷತ್ ಯಾವ ರೀತಿ ಸ್ಥಾಪನೆ ಆದವು, ತನ್ನ ಸಮ್ಮೇಳನಗಳನ್ನು ಎಲ್ಲೆಲ್ಲಿ ನಡೆಸ್ತಾ ಬಂತು, ಹೇಗೆ ಹೇಗೆ ಸಮ್ಮೇಳನಗಳು ನಡೆದವು, ಹಾಗಾದರೆ ಇಲ್ಲಿವರೆಗೂ ಯಾವ್ಯಾವ ರೀತಿಯಾದಂಥ ರಾಜವಂಶಗಳು ಹೆಂಗೆ ಹೋದವು, ಎಷ್ಟು ಸಂಸ್ಥಾನಗಳಿದ್ವು ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ನಾವು ಅಧ್ಯಯನವನ್ನು ಮಾಡೋಣ.